ದಯವಿಟ್ಟು ನಿಮ್ಮ ಅಡುಗೆ ಮನೆಯನ್ನು ಜಸ್ಟ್ ಆಹಾರ ಬೇಯಿಸೋದು ಜಾಗ ಅಂತ ಅಂದ್ಕೋಬೇಡಿ. ನಿಮ್ಮ ವಂಶಗಳು ರೆಡಿ ಆಗ್ತಕ್ಕಂಥ ಜಾಗ ಅದು.
ವಂಶಗಳು.
ವಂಶಗಳು ರೆಡಿ ಆಗೋದು. ಈಗ ಎಕ್ಸಾಂಪಲ್, ನನ್ನ ಮಗ ಇದ್ದಾನೆ, ನನಗೆ ಅವನು 10ನೇ ಕ್ಲಾಸ್ ಓದ್ತಾ ಇದ್ದಾನೆ, ಬೆಂಗಳೂರಲ್ಲಿ ಇದ್ದಾನೆ. ಈಗ ನನಗೆ ಮೊಮ್ಮಗ ಅವನಿಂದನೇ ಬರಬೇಕು. ನನ್ನ ಮೊಮ್ಮಗನ್ನ ನಾನು ಈಗ ಎಲ್ಲಿ ರೆಡಿ ಮಾಡಬೇಕು? ನಮ್ಮ ಅಡುಗೆ ಮನೇಲೇ ರೆಡಿ ಮಾಡಬೇಕು. ನನ್ನ ಮಗ ತುಂಬ ಗಟ್ಟಿಮುಟ್ಟಾಗಿದ್ದು ತುಂಬ ತಾಕತ್ತಾಗಿದ್ದರೆ ನನ್ನ ಮೊಮ್ಮಗ ಸರಿಯಾಗಿ ಬರ್ತಾನೆ. ಹಂಗಾದ್ರೆ ಮೊಮ್ಮಗನ ರೆಡಿ ಮಾಡೋ ಜಾಗ ಯಾವುದು, ಮರಿಮಗನ ರೆಡಿ ಮಾಡೋ ಜಾಗ ಯಾವುದು ಅಂದರೆ ನಮ್ಮ ಅಡುಗೆ ಮನೆ ಏನಿದೆ ನಮ್ಮ ವಂಶವನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಜಾಗ. ಅಂಥ ಅಡುಗೆ ಮನೆಗೆ ಯಾವುದ್ಯಾವುದೋ ಕೆಮಿಕಲ್ ಪ್ರಾಡಕ್ಟ್ಸಿಗೆ ಅವಕಾಶವನ್ನು ಕೊಡಬೇಡಿ. ಎಷ್ಟಾಗುತ್ತೋ ಅಷ್ಟು ತಡೀರಿ. ಯಾಕೆ ಅಂತಂದರೆ ಆಹಾರ ಯಾವಾಗ ಔಷಧಿ ಆಗುತ್ತೋ ಔಷಧಿ ಅವಶ್ಯಕತೆ ಇರಲ್ಲ. ಯಾರು ಇಂಟ್ರೆಸ್ಟೆಡ್ ಇದ್ದೀರಿ ಸರ್, ನಮ್ಮ ಹತ್ರ ತುಂಬ ಚಿಕ್ಕ ಹಣ ಇದೆ, ತುಂಬ ದೊಡ್ಡ ಹಣ ಇಲ್ಲ, ಸಮ್ ಅಮೌಂಟ್ ಇದೆ, ತುಂಬ ದೊಡ್ಡ ರಿಸ್ಕ್ ತಗೊಳಕ್ಕಾಗಲ್ಲ, ನಾನೇನಾದರೂ ಇದರಲ್ಲಿ ತೊಡಗಿಸ್ಕೋಬೋದಾ? ಬಂದು ನಮ್ಮ ಜೊತೆ ಟ್ರೈನಿಂಗ್ಗಳನ್ನ ತಗೊಳ್ಳಿ. ಟ್ರೈನಿಂಗ್ಗಳಿರ್ತವೆ, ಕ್ಲಾಸ್ಗಳಿರ್ತವೆ, ಆನ್ಲೈನ್ ಆಫ್ಲೈನ್ ಎಲ್ಲ ಕಡೆ ಇರುತ್ತೆ. ನಿಮ್ಮ ಊರಲ್ಲೇ ಒಂದು ಚಿಕ್ಕದಾಗಿ ಇದನ್ನ ಈ ಉದ್ಯಮನ ಪ್ರಾರಂಭ ಮಾಡಿ.
ಈಗ ಆಲ್ರೆಡಿ ನಿಮ್ಮ ಹತ್ರ ತಗೊಂಡಿದ್ದಾರೆ ಅಂತ ಹೇಳಿದ್ರೆ, ಯಾರಾದರೂ ಉದಾಹರಣೆಗೆ ಕೇಳ್ತಾ ಇದ್ದೀನಿ, ಯಾರಾದರೂ ಚೆನ್ನಾಗಿ ದುಡಿತಾ ಇದ್ದಾರೆ ಅಂದರೆ ಒಂದು ತಿಂಗಳಿಗೆ ಎಷ್ಟು ಅರ್ನ್ ಮಾಡ್ತಾ ಇದ್ದಾರೆ ನಿಮ್ಮ ಹತ್ರ ಈಗ ಆಲ್ರೆಡಿ ಇರುವಂಥವ್ರು?
5 ಲಕ್ಷದವರೆಗೂ ದುಡಿಯೋರಿದ್ದಾರೆ ತಿಂಗಳಿಗೆ.
ತಿಂಗಳಿಗೆ
ತಿಂಗಳಿಗೆ 1,000 ರೂಪಾಯಿಂದ ಶುರುವಾಗಿ ಇವತ್ತು ಕೆಲವರು ಹೇಳ್ತಾರೆ, ಅವ್ರು ಹೇಳ್ತಾರೆ ಕೇಳಬೇಕು, ನಾವು ತುಂಬ ಮನೆಗೆ ಒಡವೆ ತೊಗೊಂಡಿದ್ದೀವಿ, ಜಮೀನು ತೊಗೊಂಡಿದ್ದೀವಿ, ಇದನ್ನೇ ನಮ್ಮ ಮನೆಗೂ ಹೆಸರಿಡ್ತೀವಿ. ಇನ್ನೊಬ್ಬ ಹುಡುಗ ಇದ್ದಾನೆ, ಅವ ತುಂಬ ಕಡು ಬಡವತನದಿಂದ ಬಂದಿದ್ದಂಥ ಹುಡುಗ, 5-6 ಲಕ್ಷ ದುಡಿತಾ ಇದ್ದಾನೆ. ತುಂಬ ಎಕ್ಸಾಂಪಲ್ ಸರ್. ಅದು ಏಜ್, ಅದು ಅವಶ್ಯಕತೆನೇ ಇಲ್ಲ. 73 ವರ್ಷದಲ್ಲಿ ಸಾವಿರಾರು ಕೋಟಿ ಕಂಪ್ನಿ ಕಟ್ಟಿರೋ ವ್ಯಕ್ತಿನ ನಾವು ಇವತ್ತು ನೋಡ್ತೀವಿ ಅಂತಂದಾಗ, ರಿಟೈರ್ಡ್ ಆಗಿರೋ ವ್ಯಕ್ತಿನ ವೇಸ್ಟ್ ಅಂತ ನಾನೇ ಡಿಸೈಡ್ ಮಾಡಬೇಕು? ಅವರು ವೇಸ್ಟ್ ಅಲ್ಲ, ಅನುಭವ ತುಂಬಿರ್ತಕ್ಕಂಥ ಒಂದು ಅದ್ಭುತವಾದ ಕಣಜ ಅಂತ. ನನ್ನ ಪ್ರಕಾರ ಏಜ್ ಆಗಿರೋರು ಬಂದರೆ ನಾನು ತುಂಬ ಫೋಕಸ್ ಮಾಡ್ತೀನಿ ಯಂಗ್ಸ್ಟರ್ಸ್ಗಿಂತ. ಕೆಲವು ಹೆಣ್ಮಕ್ಳು ಯಾವ ಥರ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ 50,000 60,000 ಈಸಿಯಾಗಿ ದುಡ್ಕೋತಾ ಇದ್ದಾರೆ ಮನೇಲಿ ಹೌಸ್ ವೈಫ್ ಆಗಿ. ಇವತ್ತು ಹೆಣ್ಮಕ್ಳನ್ನ ವೇಸ್ಟ್ ಅಂತ ನಾವು ಯಾಕೆ ಪರಿಗಣಿಸ್ಬೇಕು? ಅವ್ರನ್ನ ಫ್ರೀ ಬಿಟ್ಟರೆ ಇದೇ ಧಾರಾವಾಹಿಗಳು ಅವ್ರನ್ನ ಕ್ಯಾಪ್ಚರ್ ಮಾಡ್ಕೊಬಿಡ್ತವೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನನಗೋಸ್ಕರ ನೀವು ಪ್ರತಿ ದಿವಸ ಬೆಳಗ್ಗೆ 8 ಗಂಟೆಗೆ ಅರ್ಧ ಗಂಟೆನೋ ಮುಕ್ಕಾಲು ಗಂಟೆನೋ ಟೈಮ್ ಕೊಟ್ಟು ನೀವು ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ. ಭಾಳ ಖುಷಿ ಆಗುತ್ತೆ, ಬಟ್ ಭಯನೂ ಆಗುತ್ತೆ, ಇವತ್ತು ಏನು ಕತೆ ತರದಪ್ಪ. ಯಾಕಂದರೆ ನನಗಂತ ಭಾಳ ಅಮೂಲ್ಯವಾದ ಟೈಮನ್ನು ನನಗೆ ಕೊಟ್ಟಿರ್ತೀರಿ ಅಲ್ವಾ ಗೆಳೆಯರೇ. ಒಂದಿಷ್ಟು ಜಾಗ್ರತೆ ನಾನು ವಹಿಸ್ಬೇಕಾಗತ್ತೆ. ಹಾಗಾಗಿ ಇವತ್ತಿನ ವಿಡಿಯೋ ಅಂತೂ ನೀವು ಭಾಳ ಖುಷಿ ಪಡ್ತೀರಿ, ಭಾಳ ಎಂಜಾಯ್ ಮಾಡ್ತೀರಿ ಅನ್ನೋದಕ್ಕಿಂತ ಒಂದು ಬದುಕಿನ ಭರವಸೆಯನ್ನು ತಂದು ಕೊಡುವಂಥ ವಿಡಿಯೋ ಇದು. ಹಾಗಾಗಿ ಕೊನೆವರೆಗೆ ನೋಡ್ರಿ ಅಂತ ಮೊದಲೇ ವಿನಂತಿ ಮಾಡ್ಕೊಳ್ತೀನಿ. ಇವತ್ತಿನ ಡಿಗ್ರಿಗಳು ನಿಮಗೇನಾದರೂ ಹೆಲ್ಪ್ ಮಾಡುತ್ತೆ ಅಂತ ನೀವೇನಾದರೂ ಒಳಗಡೆ ಪ್ರಶ್ನೆ ಹಾಕ್ಕೊಂಡು ಕೇಳಿಕೊಂಡ್ರೆ ಇಲ್ಲ ಅಲ್ವಾ? ನಮಗೂ ಗೊತ್ತು, ನಿಮಗೂ ಗೊತ್ತು. ಬಟ್ ನಿರಾಶರಾಗೋದು ಬೇಡ. ಅವಕಾಶಗಳು ಒಂದು ಸ್ವಲ್ಪ ಸರ್ಚ್ ಮಾಡಿದರೆ ಸಿಗುತ್ತೆ. ಅಂಥದ್ದೊಂದು ವಿಡಿಯೋ ತೊಗೊಂಡು ಬಂದಿದ್ದೀನಿ. ನಾನೀಗ ನಿಂತ್ಕೊಂಡು ಮಾತಾಡ್ತಾ ಇರ್ತಕ್ಕಂಥ ಜಾಗ ಅರಸೀಕೆರೆಯಲ್ಲಿ ಇದ್ದೀನಿ ಗೆಳೆಯರೇ. ಸ್ವದೇಶಿ ದಿಶಾ ಅಂತ ಇದರ ಹೆಸರು. ಇಲ್ಲಿ ತಿಂಗಳಿಗೆ ಬರೀ 25,000 ರೂಪಾಯಿ ಹಾಕಿ 5 ಲಕ್ಷ ದುಡ್ದವರಿದ್ದಾರೆ. ಮನೆಯಲ್ಲೇ ಕುತ್ಕೊಂಡು 50-60 ಸಾವಿರ ರೂಪಾಯಿ ದುಡಿಯೋ ಹೆಣ್ಣು ಮಕ್ಕಳು ಕೂಡ ಇದ್ದಾರೆ. ಅರೆ ಇದೇನಪ್ಪ ಕತೆ ಅನ್ನೋ ಸೋಜಿಗ ನಿಮಗೂ ಇದೆ ಮತ್ತು ನನಗೂ ಇದೆ. ಬನ್ನಿ, ಆ ಕತೆನೇ ಹೇಳೋದಕ್ಕೆ ಬಂದಿದ್ದೀನಿ. ಕೊನೆವರೆಗೆ ದಯವಿಟ್ಟು ವಿಡಿಯೋ ನೋಡಿ. ಬನ್ನಿ, ಇದರ ಮಾಲೀಕರಾದ ಗುರುಲಿಂಗಯ್ಯನವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ, ನಮಸ್ಕಾರ, ಪ್ಲೀಸ್ welcome, ಬನ್ನಿ.
Thank you sir. ಹೇಗಿದ್ದೀರಿ ಸರ್?
ತುಂಬ ಚೆನ್ನಾಗಿದ್ದೀನಿ. <laughs> ಗ್ರೇಟ್.
ನಾನು ಊರಲ್ಲಿ ಬರ್ತಾ ನೋಡ್ತಾ ಇದ್ದೆ, ಈ ಅರಸೀಕೆರೆನೇ ಒಂದು ಬೇರೆ ಥರದ ಸಿಟಿ ಸರ್ ಇದು, ಅಲ್ವಾ?
ಹಾಂ, ಹೌದು <laughs> ಹೌದು ಸರ್.
ಹ್ಞೂ
ಸ್ವದೇಶಿ ದಿಶಾ ಇದು 2012ರಲ್ಲಿ ಸ್ಥಾಪನೆ ಆದಂಥ ಸಂಸ್ಥೆ.
ಓಕೆ.
ನಮ್ಮ ಅರಸೀಕೆರೆ ಬಹಳ ಪ್ರಮುಖವಾಗಿ ಬೆಳೀತಕ್ಕಂಥದ್ದು ತೆಂಗು.
ಹ್ಞೂ
ನಮಗೇನು ಅನಿಸ್ತಿತ್ತು ಆ್ಯಸ್ ಎ ತೆಂಗು ಬೆಳೆಗಾರರಾಗಿ ಮನಸ್ಸಿಗೆ ಭಾಳ ನೋವಿತ್ತು. ಯಾಕೆಂದರೆ ಇಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ಹೊಂದಿರೋ ಈ ಒಂದು ಬೆಳೆನ ಒಂದು ಕಾಲದಲ್ಲಿ ನಿಂಬೆಹಣ್ಣನ್ನು 2 ರೂಪಾಯಿಗೆ ಮಾರಿದ್ರೆ ತೆಂಗಿನಕಾಯಿನ 1.5 ರೂಪಾಯಿಗೆ ಮಾರೋಂಥ ಪರಿಸ್ಥಿತಿಲಿ ನಾವು ಓದ್ತಾ ಇರೋ ಟೈಮಲ್ಲಿ, ಅಂದರೆ ನಾವು ಕಾಲೇಜ್ ವಿದ್ಯಾಭ್ಯಾಸ ಮಾಡ್ತಿರೋ ಟೈಮಲ್ಲಿ ಎಂಥ ನೋವಂದರೆ ಒಂದು ನಿಂಬೆಹಣ್ಣಿಗೆ ತೆಂಗಿನಕಾಯಿನ ಹೋಲಿಸಿದಾಗ ತುಂಬ ಮನಸ್ಸಿಗೆ ನೋವಾಗ್ತಾ ಇತ್ತು.
ಓ ಹ್ಞೂ
ಯಾಕೆಂದ್ರೆ ಇದರಲ್ಲೇ ಭವಿಷ್ಯ ಕಂಡ್ಕೋಬೇಕು. ತುಂಬ ಭಾಗದಲ್ಲಿ ತೆಂಗನ್ನು ಬೆಳಿತೀವಿ. ಆಮೇಲೆ ತೆಂಗು ಜಲ್ದಿ ಚೇಂಜ್ ಮಾಡ್ತಕ್ಕಂಥ ಬೆಳೆ ಅಲ್ಲ, ಮುಂದಿನ 3 ತಿಂಗಳು ಬಿಟ್ಟು ಬೇರೆ ಬೆಳೆ ಬೆಳೆಯೋದು ತುಂಬ ದೀರ್ಘಕಾಲೀನ ಬೆಳೆ. ಒಂದು ಸಲ ಅದಾಯ್ತು, ನಾವು ಅದರ ಕೃಷಿಗೆ ಇಳಿದ್ವಿ ಅಂತಂದ್ರೆ ಮತ್ತೆ ಬೇರೆ ಬೆಳೆ ಬೆಳೆಯೋದು ತುಂಬ ಕಷ್ಟ.
ಹ್ಞೂ
ಇಂಥ ಪರಿಸ್ಥಿತಿಯೊಳಗೆ ಏನು ಇದು ತೆಂಗು ಅಂತ ನಿಜವಾಗಿ ಅಧ್ಯಯನ ನಡೆಸಿದ ಮೇಲೆ ನಮಗೆ ಗೊತ್ತಾಯಿತು, ಜಗತ್ತಿನ ಇವತ್ತಿನ ಏನೇನು ಸಮಸ್ಯೆಗಳಿದಾವೋ ಆ ಆಧುನಿಕ ಸಮಸ್ಯೆ 90% ಸಮಸ್ಯೆಗಳಿಗೆ ನಾವು ಇದರಿಂದ ಪರಿಹಾರ ಕೊಡ್ಬೋದು ಅಂತ ಅಂದಾಗ ನಾವು ಈ ಸಂಸ್ಥೆನ ಸ್ಥಾಪಿಸಿ ಅಲ್ಲಿಂದ ಕೆಲಸನ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
2 ವರ್ಷದ ಹಿಂದೆ ಸ್ವದೇಶಿ ದಿಶಾ ಹರ್ಬ್ಸ್ನ ಸ್ಥಾಪಿಸಿದ್ವಿ.
ಹ್ಞೂ
ಇದು ಬಹಳ ದಿನದವರೆಗೂ ಕೂಡ ನಾವು ಬರೀ ಒಂದೇ ಒಂದು ಉತ್ಪನ್ನ ವರ್ಜಿನ್ ಕೊಕೊನಟ್ ಆಯಿಲ್ ಮಾಡ್ತಿದ್ವಿ. ನಂತರ ಅದರಿಂದ ಇನ್ನೂ ಮುಂದುವರಿದ ಉತ್ಪನ್ನಗಳನ್ನ ಸ್ಟಾರ್ಟ್ ಮಾಡಿದ್ವಿ. ಇದು ಸ್ವದೇಶಿ ದಿಶಾ ನ್ಯೂಟ್ರಿ ಫುಡ್, ಇದು ಇತ್ತೀಚೆಗೆ ಸ್ಟಾರ್ಟ್ ಮಾಡಿರೋ ಕಂಪನಿ. ಇನ್ನೂ ಹಲವಾರು ಉಪಯುಕ್ತ ಉತ್ಪನ್ನಗಳನ್ನ ಮಾಡಿ ಈ ಹಳ್ಳಿಯಿಂದ ಪ್ರಪಂಚದ ನಾನಾ ಭಾಗಗಳಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ.
ಓಕೆ.
ಇದರ ಅರಿವು ನನಗೆಲ್ಲ ಆಯಿತು ಅಂತಂದ್ರೆ, ಅಮೆರಿಕಾದಲ್ಲಿ ಒಬ್ರು ಡಾಕ್ಟರ್ ಬ್ರೂಫೆಟ್ ಅಂತಿದ್ದಾರೆ.
ಹ್ಞೂ ಹ್ಞೂ
ಅವ್ರದ್ದು ಒಂದು ಸೆಮಿನಾರ್ ನಾನು ಅಟೆಂಡ್ ಮಾಡ್ಬೇಕಾದ್ರೆ ಅವ್ರು ಹೇಳ್ತಾ ಇದ್ರು, ಇವತ್ತು ಮನುಷ್ಯನಿಗೆ ಏನಾದರೂ ಒಂದು ದೇಹದಲ್ಲಿ ಒಂದು ಭಾಗಕ್ಕೆ ಒತ್ತಡ ಅಂತಿದೆ ಅಂತಂದ್ರೆ ಅದು ಬ್ರೈನ್ಗೆ.
ಹ್ಞೂ ಹ್ಞೂ ಹ್ಞೂ
ಆ ಮೆದುಳು ಒತ್ತಡಕ್ಕೊಳಗಾಗಿ ಅವನ ಸೆಲ್ಸ್ಗಳು ಸತ್ತಾಗ ದೇಹದಲ್ಲಿ ಯಾವ್ಯಾವ ಹಾರ್ಮೋನ್ ಉತ್ಪತ್ತಿ ಆಗಬೇಕು, ಹೇಗಾಗಬೇಕು, ಎಂತಾಗಬೇಕು, ತುಂಬ ದೊಡ್ಡ ಸಮಸ್ಯೆಗೆ ಸುಳಿಗೆ ಸಿಗಾಕೋತಾನೆ.
ಹ್ಞೂ
ಯಾಕೆಂದ್ರೆ ದೇಹದಲ್ಲಿ ಯಾವುದೇ ಸೆಲ್ಸ್ ಹತ್ರ ತುಟ್ಟುತ್ತೆ, ಆದರೆ ಬ್ರೈನ್ ಸೆಲ್ಸ್ ಹತ್ರ ಹುಟ್ಟಲ್ಲ ಅಂತ ಆ ಅಮೆರಿಕದ ಡಾಕ್ಟರ್ ಹೇಳ್ತಾ ಇದ್ದ.
ಅಂತ ಸತ್ತೋಗಿರೋ ಬ್ರೈನ್ ಸೆಲ್ಸ್ನ ಆಕ್ಟಿವ್ ಮಾಡಬೇಕು ಅಂತಂದ್ರೆ ಈ ತೆಂಗಿನೆಣ್ಣೆ ಅವಶ್ಯಕತೆ ಇದೆ. ಸೊ ಇದೊಂದ್ರ ಕೈಲಿ ಮಾತ್ರ ಸಾಧ್ಯ ಅಂತ ಹೇಳಿದಾಗ ನನಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಅಂತ ತೆಂಗನ್ನು ನಾವು ಬೆಳೀತಾ ಇದ್ದೀವಿ. ಅಂತ ತೆಂಗನಿಗೆ ನಾವು ಶಿವನ ಒಂದು ಶಕ್ತಿಯ ರೂಪ ಅಂತ ಕರಿತೀವಿ, ಎಲ್ಲ ಕರಿತೀವಿ. ಬಟ್ ಇದರ ಬಳಕೆ ಯಾರಿಗೂ ಗೊತ್ತಿಲ್ಲ. ಇದರ ಬಳಕೆ ಯಾಕೆ ಗೊತ್ತಿಲ್ಲ ಅಂತಂದ್ರೆ, ಒಂದು ಇತ್ತೀಚಿನ ದಿನಗಳಲ್ಲಿ ಹಿಂದೆ ಬಹಳ ಬಳಸಿದ್ದಾರೆ, ಹಿಂದೆ ಅದರದ್ದಿತ್ತು. ಮಧ್ಯದಲ್ಲಿ ಏನು ಈ ಬದಲಾವಣೆಗಳು ನಡೀತು, ನಮ್ಮ ಜೀವನ ಶೈಲಿ, ನಮ್ಮ ಶಿಕ್ಷಣ ಮತ್ತು ನಮ್ಮ ಆಹಾರ, ಅದರಲ್ಲಿ ಈ ಎಣ್ಣೆ ಬಗ್ಗೆ ತುಂಬ ನೆಗ್ಲೆಕ್ಟ್ ಆಗಕ್ಕೆ ಜನ ಸ್ಟಾರ್ಟ್ ಆದರು. ತಿಳ್ಕೊಳ್ಳೋಣ ಸರ್ ಅದ್ರ ಬಗ್ಗೆ. ಯಾಕೆ ಅಂತಂದ್ರೆ ಒಂದು ಆಹಾರದಲ್ಲಿ ಅಡಿಗೆ ಎಣ್ಣೆಯ ಪಾತ್ರ ಎಷ್ಟು ಮುಖ್ಯ ಅನ್ನೋದು ಅರ್ಥ ಆದ್ರೆ ಅವರಿಗೆ 90% ರೋಗಗಳೇ ಆಚೆ ಹೋಗ್ಬಿಡ್ತವೆ ಸರ್.
ಹಂಗಾರೆ ನನಗೂ ಕುತೂಹಲ ಜಾಸ್ತಿ ಆಗ್ತಿದೆ, ಪ್ರಾಡಕ್ಟ್ ನೋಡ್ತಾ ಮಾತಾಡೋಣ.
ಬನ್ನಿ ಸರ್.
ಸೊ ಇದು ನಿಮ್ಮ
ಇದು ನಮ್ಮ ಆಫೀಸ್, ಇಲ್ಲಿಂದಲೇ ಮುಖ್ಯ ಕಚೇರಿ. ಫ್ಯಾಕ್ಟ್ರಿ ಬಂದು ನಾವು ಮಧ್ಯಾಹ್ನ ಹೋಗ್ತಾ ಇದ್ದೀವಿ, ಅಲ್ಲಿಗೆ ಹೋಗೋಣ. ಯಾಕೆಂದ್ರೆ ಇದು ಎರಡು ಭಾಗವಾಗಿ ನಾವು ವಿಂಗಡಿಸಿದ್ದೀವಿ. ಒಂದು ಮಾರ್ಕೆಟಿಂಗ್ ಮತ್ತು ಎಸ್ಟಾಬ್ಲಿಷ್ಮೆಂಟ್ ನಾನು ಮಾಡ್ತಾ ಇದ್ದೀನಿ, ಮ್ಯಾನುಫ್ಯಾಕ್ಚರಿಂಗ್ ಅಪ್ಪಾಜಿ ಅಮ್ಮ ಮಾಡ್ತಾರೆ.
ಓಕೆ.
ಯಾಕೆಂದ್ರೆ ಅದು ಹಳ್ಳಿನಲ್ಲಿದೆ ಫ್ಯಾಕ್ಟ್ರಿ. ಸೊ ಅಲ್ಲಿಂದನೇ ನೀವು ಅವ್ರ ಬಾಯಲ್ಲಿ ಕೇಳಿದಾಗ ಇನ್ನೂ ಅತಿ ಹೆಚ್ಚು ಮಾಹಿತಿ ಸಿಗುತ್ತೆ. ನಾನು ಮುಂದುವರಿದ ಭಾಗನ ನಿಮಗೆ
ಓಕೆ, ಈಗ ಪ್ರಾಡಕ್ಟ್ಸ್ ತೋರಿಸ್ತೀರಲ್ವಾ?
ಬನ್ನಿ ಸರ್, ಬನ್ನಿ ಸರ್, ಬನ್ನಿ. You are a most welcome.
ಓಹೋ.
ಇದು ಹಳ್ಳಿ ಪ್ರಾಡಕ್ಟ್ನ ವಿದೇಶದ ಮೂಲ ಮೂಲೆಗೆ ತಲುಪಿಸ್ಬೇಕು ಅಂತ.
ಈಗ ನಿಮ್ಮ ಈ ಪ್ರಾಡಕ್ಟು ವಿದೇಶಗಳಲ್ಲಿ ಸೇಲ್ ಆಗುತ್ತೆ?
ತುಂಬ ಕಡೆ ಹೋಗ್ತಾ ಇದೆ ಸರ್, ತುಂಬ ಕಡೆ. ಅಮೆರಿಕ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, UAE ಇರ್ಬೋದು, ರಷ್ಯಾ ಇರ್ಬೋದು. ಸೊ ಒಂದೊಂದು ಕಡೆನೂ ಕೂಡ ಒಬ್ಬೊಬ್ಬರು ರೆಪ್ರೆಸೆಂಟೇಟಿವ್ಸ್ ಬಂದು ಅವರೇ ಮುಂದೆ ನಿಂತ್ಕೊಂಡಿದ್ದನ್ನು ನಾವು ತಲುಪಿಸ್ತಾ ಇದ್ದೀವಿ. ಹೇಗೆ ಮಾರ್ಕೆಟ್ ದೊಡ್ಡದಾಯಿತು ಅಂತಂದರೆ, ನಾವು ಮಾರ್ಕೆಟ್ ಮಾಡೋಕ್ಕೋಸ್ಕರ ಹೋಗಲಿಲ್ಲ, ಜಸ್ಟ್ ಕ್ವಾಲಿಟಿ ಉತ್ಪನ್ನ ತಯಾರಿಸಬೇಕು, ಅದನ್ನು ಜನಕ್ಕೆ ಕೊಡ್ತಾ ಹೋಗಬೇಕು. ಯಾವಾಗ ಅದರ ಫಲಾನುಭವಿಗಳು ಜಾಸ್ತಿ ಆದ್ರೋ ಅವರು ಅದನ್ನು ತುಂಬ ಚೆನ್ನಾಗಿ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅವರೇ ಡಿಸೈಡ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೊಬ್ಬರಿ ಎಣ್ಣೆಗೂ ವರ್ಜಿನ್ ಕೊಕೊನಟ್ ಆಯಿಲ್ಗೂ ತುಂಬ ವ್ಯತ್ಯಾಸ ಇದೆ. ಕೊಬ್ಬರಿ ಎಣ್ಣೆ ಅಂತಂದರೆ ಒಣ ಕೊಬ್ಬರಿನ ತೆಗೆದು ಗಾಣಕ್ಕೆ ಹಾಕಿ ಅಥವಾ ಎಕ್ಸ್ಪೆಲ್ಲರ್ಗಳಿಗೆ ಹಾಕಿ ಎಣ್ಣೆ ತೆಗೆಯೋ ವಿಧಾನನ ಕೊಬ್ಬರಿ ಎಣ್ಣೆ ಅಂತ ಕರೀತಾರೆ. ಸೊ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನು ಅಂತಂದ್ರೆ, ಗಾಣದಲ್ಲಿ ನಾವು ಎಣ್ಣೆನ ತೆಗಿಬೇಕಾದ್ರೆ ಅದಕ್ಕೆ ನೀರು ಆ್ಯಡ್ ಮಾಡೋದು ಅದನ್ನೆಲ್ಲ ತಾವು ನೋಡಿರ್ತೀರ. ಸೊ ಒಂದು ಎಣ್ಣೆ ಜೊತೆ ನೀರು ಆ್ಯಡ್ ಆದಾಗ ಅದು ಜಲ್ದಿ ಕೆಟ್ಟೋಗುತ್ತೆ, ಒಂಥರ ಸ್ಮೆಲ್ ಬರುತ್ತೆ. ಅದು ನಿಮ್ಮ ಭಾಗದ ಜನರಿಗೆ ಅಥವಾ ನಮ್ಮ ಭಾಗದ ಜನರಿಗೆ ಅದು ಇಷ್ಟ ಆಗಲ್ಲ. ಕೊಬ್ಬರಿ ಏನಾಗುತ್ತೆ, ಕೊಬ್ಬರಿನಲ್ಲಿ ಜೀವಸತ್ವಗಳಿರಲ್ಲ ಅಂತ. ಯಾಕೆಂದ್ರೆ ಕೊಬ್ಬರಿ ಡ್ರೈ ಆಗಿರುತ್ತೆ. ಈಗ ಹೆಸರು ಕಾಳು ಒಳ್ಳೇದೆ, ಬಟ್ ಮೊಳಕೆ ಕಟ್ಟಿದ ಹೆಸರು ಕಾಳು ತುಂಬಾ ಒಳ್ಳೇದು. ಮೊಳಕೆ ಕಟ್ಟಿದಾಗ ಅದ್ರಲ್ಲಿ ಜೀವ ಬರುತ್ತೆ. ಅದೇ ತರ ನೀವಿವತ್ತು ತೆಂಗಿನ ಸೊಸಿ ನಡಬೇಕು ಅಂದ್ರೆ ತೆಂಗಿನಕಾಯಿ ಹಾಕ್ಬೇಕು, ಕೊಬ್ಬರಿ ಹಾಕಿದ್ರೆ ಬರಲ್ಲ. ಅಲ್ಲಿಗೆ ನಿಮಗೆ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ, ಜೀವ ಯಾವ್ದು,
ಬೀಜ ಯಾವುದು, ಮರ ಯಾವುದು ಅಂತ.
ಅದೇ ತರ ಆ ಯಾವ ತೆಂಗಿನಕಾಯಿಯಿಂದ ತೆಂಗಿನ ಸೊಸಿ ಆಗುತ್ತೋ ಅಂಥ ತೆಂಗಿನಕಾಯಿಯಿಂದ ತಯಾರಿಸೋ ಎಣ್ಣೆನ ವರ್ಜಿನ್ ಕೊಕೊನಟ್ ಆಯಿಲ್ ಅಂತ ಕರೀತಾರೆ.
ಓಕೆ, ಈಗ ಇದ್ರ ಮೇಲೆ ಇಲ್ಲಿ ಇದೆಯಲ್ಲ ಹಂಗಾರೆ ಇದರಿಂದನೇ ಇದು ತಯಾರಾಗಿರೋದು.
ಎಸ್, ಇದರಿಂದ ತಯಾರಾಗುತ್ತೆ.
ಅಂದ್ರೆ ಈ ಕೊಬ್ಬರಿಯಿಂದನ, ಕೊಬ್ಬರಿಯಲ್ಲಿರೋ ಒಂದಿಷ್ಟು ನೀರು ಬರುತ್ತೆ ಅದರಿಂದನಾ?
ಇಲ್ಲ ಇಲ್ಲ ಇಲ್ಲ, ನೀರನ್ನೆಲ್ಲ ತೆಗೆದು ಯಾವ ತೆಂಗಿನಕಾಯಿ ಉಚ್ಚಾಯ ಸ್ಥಿತಿಯಲ್ಲಿರುತ್ತೋ, ಜೊತೆಗೆ ಅದು ಅದರಲ್ಲಿರೋ ಜೀವಸತ್ವಗಳು ಹಾಳಾಗಿರಲ್ವೋ, ಒಂದು ತೆಂಗಿನಕಾಯಿನ ನೀವು ನಟ್ಟರೆ ಅದರಿಂದ ಗಿಡ ಬರಬೇಕು.
ಹಾ ಹಾ ಹಾ
ಆ ಥರ ತೆಂಗಿನಕಾಯಿನ ಸೆಲೆಕ್ಟ್ ಮಾಡಿ ತೆಗೆಯೋ ಎಣ್ಣೆಗೆ ವರ್ಜಿನ್ ಕೊಕೊನಟ್ ಆಯಿಲ್ ಅಂತ ಕರೀತಾರೆ. ಜೀವಸತ್ವಗಳ ಭಂಡಾರ. ವರ್ಜಿನ್ ಅಂದರೆ ವಿರೂಪಗೊಳ್ಳದ ಅಂತ. ಇದಕ್ಕೆ ಯಾವುದೇ ನೀರು ಹಾಕಿರಲ್ಲ, ಯಾವುದೇ ರೀತಿ ಸ್ಟೈನ್ಲೆಸ್ ಸ್ಟೀಲ್ ಉಪಕರಣಗಳನ್ನ ಬಳಸ್ತೀವಿ, ಎಲ್ಲೂ ಅತಿಯಾದ ಒತ್ತಡ ಸೃಷ್ಟಿಯಾಗಲ್ಲ, ಹೀಟ್ ಜನರೇಟ್ ಆಗಲ್ಲ. ಇದರಿಂದ ಇದರ ಒಂದು ಸೆಲ್ಫ್ ಲೈಫ್ ನೀವು 10 ವರ್ಷ, 15 ವರ್ಷ, 20 ವರ್ಷ ಇಟ್ಟರು ಕೂಡ ಇದು ಕೆಡಲ್ಲ.
ಓಕೆ
ನೀವೆಷ್ಟು ದಿನ ಇಟ್ಟರು ಕೂಡ ತುಂಬ ಫ್ರೆಶ್ ಆಗಿರುತ್ತೆ, ತಾಜಾತನವಾಗಿರುತ್ತೆ, ಘಮ ಅದ್ಭುತವಾಗಿರುತ್ತೆ.
ಓಕೆ. ಈಗ ಹಾಗಾದ್ರೆ ಇನ್ನೊಂದು ಪ್ರಶ್ನೆ ಇಲ್ಲೇ ಕೇಳ್ಬಿಡ್ತೀನಿ, ಎಷ್ಟು ಕೊಬ್ಬರಿ ಹಾಕಿದ್ರೆ ಇದು ಇಷ್ಟು ರೆಡಿ ಆಗಿದೆ ಸರ್?
ಹಾಂ, ಒಂದು 20 ತೆಂಗಿನಕಾಯಿ ಬಳಸಿದ್ರೆ 1 ಲೀಟ್ರ್ ಎಣ್ಣೆ ಬರುತ್ತೆ ನಿಮಗೆ.
20 ತೆಂಗಿನಕಾಯಿ ಬಳಸಿರಿ ಇದಕ್ಕೆ,
ತೆಂಗಿನಕಾಯಿ ಬಳಸಿದ್ರೆ 1 ಲೀಟ್ರ್ ಎಣ್ಣೆ ಬರುತ್ತೆ.
ಅದು ಬಿಟ್ಟರೆ ಬೇರೆ ಏನಿಲ್ಲ ಅದ್ರಾಗೆ.
ಇದರಲ್ಲಿ ಇನ್ನೇನಿಲ್ಲ. ಸೊ ಯಾವುದು ಹೊರಗಡೆ ಕೆಡಲ್ವೋ, ಯಾವುದು ಹೊರಗಡೆ ತುಂಬ ಸಂತೃಪ್ತವಾಗಿರುತ್ತೋ, ಯಾವುದು ಕಾನ್ಸಂಟ್ರೇಟೆಡ್ ಆಗಿರುತ್ತೋ ಅಂಥ ಆಹಾರ ದೇಹಕ್ಕೊಳ್ಳೋದು. ಅದೇ ಥರ ಇದು ಒಂದು ಕಾನ್ಸಂಟ್ರೇಟೆಡ್ ನ್ಯೂಟ್ರಿಷನ್.
ಹ್ಞೂ
ದೇಹದ ಮೇಲೆ ಪರಿಣಾಮ ಯಾವ ಥರ ಬೀರುತ್ತೆ ಇದು ಅಂತ ನಾವು ಮೊದಲನೇದಾಗಿ ಇವತ್ತು ನೋಡಿ, ಟೋಟಲಿ ನಮ್ಮದು ಗಟ್ ಅಂತ ಏನು ಕರಿತೀವಿ, ಹೊಟ್ಟೆ ಭಾಗ, ಈ ಗಟ್ ಹೆಲ್ತ್ ಅನ್ನೋದೇನಿದೆ ಕಂಪ್ಲೀಟ್ಲಿ ಕೊಲ್ಯಾಪ್ಸ್ ಆಗಿದೆ.
ಹ್ಞೂ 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 ಹ್ಞೂ
ಯಾಕೆಂದರೆ ನಾವು ತಿಂತಾ ಇರ್ತಕ್ಕಂಥ ಆಹಾರದಲ್ಲಿ ಅತಿ ಹೆಚ್ಚು ನಾವು ಕಾರ್ಬೋಹೈಡ್ರೇಟ್ಸ್ಗಳನ್ನ ತಿಂತಾ ಇದ್ದೀವಿ.
ಹ್ಞೂ
ಕಾರ್ಬೋಹೈಡ್ರೇಟ್ಸ್ ತಿನ್ನೋದ್ರ ಪರಿಣಾಮ ಏನಾಗ್ತಿದೆ, LDL ಉತ್ಪಾದನೆ ಜಾಸ್ತಿ ಆಗ್ತಿದೆ, ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ಸ್ ಅಂತ ಕರಿತೀವಿ.
ಹ್ಞೂ
ಒಂದು ಕಡೆ ನಿಮ್ಮ ರಕ್ತನಾಳಗಳು ಒಂದು ಕಡೆಯಿಂದ ಬ್ಲಾಕ್ ಆಗ್ತಾ ಹೋಗ್ತಾ ಇದ್ರೆ, ಇನ್ನೊಂದು ಕಡೆಯಿಂದ ನೀವು ನಿಮಗೇನು ಬೇಕು ಆ ಶಕ್ತಿ ದೇಹಕ್ಕೆ ಸಿಗ್ತಾ ಇಲ್ಲ, ಜೀರ್ಣಕ್ರಿಯೆ ಸರಿಯಾಗಿ ನಿಮ್ಮ ದೇಹದಲ್ಲಿ ನಡೀತಾ ಇಲ್ಲ.
ಹ್ಞೂ ಹ್ಞೂ
ಆದ ಕಾರಣ ಅಲ್ಲಿಂದ ಶುರುವಾಗುತ್ತೆ ನಿಮ್ಮ ಸಮಸ್ಯೆ. ಮಲಬದ್ಧತೆ ಶುರುವಾಯ್ತಾ ದೇಹದೊಳಗೆ ಒಂದು ಇನ್ಫ್ಲಮೇಷನ್ ಸ್ಟಾರ್ಟ್ ಆಗುತ್ತೆ. ಅದನ್ನೇನಂತ ಊತ ಅಂತ ಕರಿತೀವಿ ಅಥವಾ ಇನ್ಫೆಕ್ಷನ್ಸ್ ಅಂತಲೂ ಕರಿತೀವಿ. ಅದರಿಂದ ಅಲ್ಲಿರೋ ನಾನಾ ಅಂಗಗಳಿಗೆ ಸಮಸ್ಯೆ, ಪ್ಯಾನ್ಕ್ರಿಯಾಸಿಸ್ಗೆ ಒತ್ತಡ ಜಾಸ್ತಿ ಆಗುತ್ತೆ, ಇನ್ಸುಲಿನ್ ಉತ್ಪಾದನೆ ಕಮ್ಮಿ ಆಗುತ್ತೆ, ಡಯಾಬಿಟಿಸ್ ಆಗುತ್ತೆ. ಡಯಾಬಿಟಿಸ್ ಆದಮೇಲೆ ಇನ್ಸುಲಿನ್ ಹೊರಗಿಂದ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತೀರಾ, ನಿಮ್ಮ ಪ್ಯಾನ್ಕ್ರಿಯಾಸಿಸ್ ಸಂಪೂರ್ಣವಾಗಿ ವಿಫಲ ಆಗುತ್ತೆ. ಇನ್ಸುಲಿನ್ ಎಷ್ಟು ಬೇಕೋ ಅಷ್ಟು ರೆಸಿಸ್ಟ್ ಆಗುತ್ತೆ, ಮಿಕ್ಕಿದ್ದು ನಿಮ್ಮ ರಕ್ತನಾಳದಲ್ಲಿ ಹೋಗುತ್ತೆ, ರಕ್ತನಾಳಗಳು ಬ್ಲಾಕ್ ಆಗ್ತವೆ, ಹಾರ್ಟಿಗೆ ಒತ್ತಡ ಜಾಸ್ತಿ ಆಗುತ್ತೆ, BP ಜಾಸ್ತಿ ಆಗುತ್ತೆ, ಸ್ಟ್ರೋಕ್ ಆಗುತ್ತೆ. ಒಂದು ಇಂಡೈಜೇಷನ್ ಅಂತಕ್ಕಂಥ ಒಂದು ಸಣ್ಣ ಜರ್ನಿ ನಿಮ್ಮನ್ನ ಇಲ್ಲಿಂದ ಅಲ್ಲಿ ಕರ್ಕೊಂಡೋಗಿ ನಿಲ್ಲಿಸುತ್ತೆ.
ಯಪ್ಪ. ಹ್ಞೂ
ಸರ್, ಇದಕ್ಕೆ ಪರಿಹಾರ ಏನು? ತುಂಬಾ ಬದಲಾವಣೆ ಮಾಡಕ್ಕೆ ಇವತ್ತಿನ ಪ್ರಪಂಚದಲ್ಲಿ ಆಗಲ್ಲ ಸರ್. ನಾನು ತುಂಬಾ ಕ್ಲಿಯರ್ ಆಗಿ ನಿಮ್ಗೆ ಹೇಳ್ತೀನಿ, ಯಾಕೆಂದ್ರೆ ತುಂಬಾ ಮುಂದೆ ಬಂದ್ಬಿಟ್ಟಿದೀವಿ. ಬ್ಯುಸಿಯಾದ ಒತ್ತಡವನ್ನು ಜೀವನದೊಳಗೆ ನಾವು ಬಂದಾಗೋಗಿದೆ, ತುಂಬಾ ಒತ್ತಡದೊಳಗೆ ನಾವು ನಿಂತಾಗೋಗಿದೆ. ಸರ್, ಏನ್ ಮಾಡಬೇಕು? ಸಿಂಪಲ್ ಆಗಿ ಬೆಳಿಗ್ಗೆ ಎದ್ದು ಕೇವಲ 10 10 ml ನಿಮ್ಮ ಬಾಯಲ್ಲಿ ಹಾಕೊಂಡು 10 ನಿಮಿಷ ಇಟ್ಕೊಳ್ಳಿ.
ಅಷ್ಟೇ.
10 ನಿಮಿಷ ಇಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಘಮ ಘಮ ಅಂತಿರುತ್ತೆ. ಇದರಲ್ಲಿರೋ ಗುಣ ಏನು ಅಂತಂದ್ರೆ ಸೋಡಿಯಂ ಮಾನೋಲಾರಿಕ್ ಆಸಿಡ್ ಇದರಲ್ಲಿದೆ.
ಸೋಡಿಯಂ
ಮಾನೋಲಾರಿಕ್ ಆಸಿಡ್ ಅದು ಭೂಮಿಯ ಮೇಲೆ ತಾಯಿ ಹಾಲಲ್ಲಿ ಭಗವಂತ ನಮಗೆ ಕೊಟ್ಟಿದ್ದಾನೆ. ತಾಯಿ ಹಾಲಲ್ಲಿ ಯಾಕೆ ಕೊಟ್ಟಿದ್ದಾನೆ ಅಂತಂದ್ರೆ, ನಿಮಗೊಂದು ಸಿಂಪಲ್ ಆಗಿ ಒಂದು ವಿಚಾರ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಒಂದು ಮಗು ಹಿಮಾಲಯ ಪರ್ವತದಲ್ಲಿ ಹುಟ್ಟುತ್ತೆ, ತಪ್ಪಲಿನಲ್ಲಿ ಹುಟ್ಟುತ್ತೆ. ಇನ್ನೊಂದು ಮಗು ಸಹಾರ ಮರುಭೂಮಿಯಲ್ಲಿ ಹುಟ್ಟುತ್ತೆ. ಇನ್ನೊಂದು ಮಗು ಅಮೆಜಾನ್ ಡೀಪ್ ಫಾರೆಸ್ಟ್ ಅಲ್ಲಿ ಹುಟ್ಟುತ್ತೆ ಅಂತ ಇಟ್ಕೊಳ್ಳಿ. ಇನ್ನೊಂದು ಮಗು ಹೈಯೆಸ್ಟ್ ರೇಡಿಯೇಷನ್ ಇರೋ ನಮ್ಮ ಬೆಂಗಳೂರಲ್ಲಿ ಹುಟ್ಟುತ್ತೆ. ಹುಟ್ಟಿದ್ದಂಗೆನೆ ಮಾರನೇ ದಿನದಿಂದ ಆ ಮಗು ಆ ವಾತಾವರಣಕ್ಕೆ ಹೊಂದ್ಕೋಬೇಕು. ಸಹಾರ ಮರುಭೂಮಿಯ ಬಿಸಿಲಿಗೆ ಹೊಂದ್ಕೋಬೇಕು, ಹಿಮಾಲಯದ ಆ ಚಳಿಗೆ ಹೊಂದ್ಕೋಬೇಕು, ಆ ಜಾಸ್ತಿ ಮಳೆಗೆ ಹೊಂದ್ಕೋಬೇಕು, ಈ ರೇಡಿಯೇಷನ್ಗೆ ಹೊಂದ್ಕೋಬೇಕು. ಅದಕ್ಕೆ ದೇವ್ರು ಕೊಟ್ಟಿರೋ ಸಿಂಪಲ್ ಮೆಥಡ್ ಏನು? ಆ ಮಗುವಿನ ಬಾಯಲ್ಲಿ, ಹೊಟ್ಟೆಲಲ್ಲ, ಬಾಯಲ್ಲೇ ಡೈಜೆಷನ್ ಆಗಿ ಮಗುವಿಗೆ ಜಲ್ದಿ ಶಕ್ತಿ ಸಿಗಬೇಕು ಅಂದ್ರೆ ತಾಯಿ ಹಾಲು ಮಾತ್ರ ಕುಡಿಬೇಕು ಮಗು. ಯಾಕೆಂದ್ರೆ ಆ ತಾಯಿ ಹಾಲಲ್ಲಿ ಸೋಡಿಯಂ ಮಾನೋಲಾರಿಕ್ ಆಸಿಡ್ ಆ ಮಗುವಿನ ಜೊಲ್ಲಲ್ಲೇ ಕರಗಿ ದೇಹಕ್ಕೆ ಸೇರಿ ಅದಕ್ಕೆ ರೋಗ ನಿರೋಧಕ ಶಕ್ತಿನ ಕೊಡುತ್ತೆ. ನೀನ್ ಎಂಥ ಪರಿಸ್ಥಿತಿಗಾರು ಆ ಮಗುನ ಹೊಂದ್ಸುತ್ತೆ.
ಓ ಹ್ಮ್
This is a science. ಅಂತ ಸೋಡಿಯಂ ಮಾನೋಲಾರಿಕ್ ಆಸಿಡ್ ತಾಯಿ ಹಾಲಿನ ನಂತರ ಈ ಜಗತ್ತಲ್ಲಿ ಅವೈಲಬಲ್ ಇರೋದು ಇದರಲ್ಲಿ ಮಾತ್ರ ಸರ್.
ಓಹೋ, ಏನ್ರಿ? ಹಾಂ.
ನಿಮಗೆ ಈ ಕಾನ್ಸೆಪ್ಟ್ ಅರ್ಥ ಆಯ್ತಾ?
ಗೊತ್ತಾಯ್ತು.
ಇದರ ಜೊತೆಗೆ ಇದನ್ನ the best cleanser ಅಂತ ಕರೀತಾರೆ. ನೋಡಿ, ಇವತ್ತು ನೀವೆಷ್ಟು ಸಾಬೂನ್ ಕಂಪ್ನಿಗಳಿದಾವೆ, ಈ ಮೈ ಸೋಪು ಅಥವಾ ಇದೆಲ್ಲ, ಈ ಏನೇನು ಇವತ್ತು ಬ್ರ್ಯಾಂಡೆಡ್ ನಿಮಗೆ ಸೋಪ್ಗಳು ಸಿಗ್ತಾವೆ, ಅವ್ರು ತೆಂಗಿನ ಎಣ್ಣೆನ ಬಳಸ್ತಾರೆ. ಯಾಕೆಂದ್ರೆ ಇದಕ್ಕಿಂತ ಬೆಸ್ಟ್ ವಾಷಿಂಗ್ ಏಜೆಂಟ್ ಈ ಜಗತ್ತಲ್ಲಿ ಇನ್ನೊಂದಿಲ್ಲ. ಸೊ ನಮ್ಮ ದೇಹ ಕೆಟ್ಟಿದೆ. ಕೆಟ್ಟಿದೆ ಇಂದ ನಾವು ಮೊದಲು ಮಾಡಬೇಕಾಗಿರೋ ಕೆಲಸ ಏನು? ನಿಮಗೆ ತುಂಬ ಉಳಿತೆಗೆ ಬರ್ತಾ ಇದೆ, ಹೆವಿ ಎಸಿಡಿಟಿ ಇದೆ ಸರ್, ತುಂಬ ದೇಹ ದಪ್ಪ ಇದೆ, ಮೈ ಕೈ ನೋವಿದೆ ಸರ್, ಸುಸ್ತು ಸುಸ್ತು ಸುಸ್ತು, ನಮಗೆ ಏನೂ ಕೆಲಸ ಮಾಡೋಕ್ಕಾಗ್ತಿಲ್ಲ, ಜೀವನದಲ್ಲಿ ನನಗೆ ಇಂಟ್ರೆಸ್ಟೇ ಇಲ್ಲ ಸರ್, ಏನು ಮಾಡೋಕ್ಕೋದ್ರೆ ಹಿಂಸೆ, ಶುಗರ್ ಕಂಟ್ರೋಲಿಗೆ ಬರ್ತಾ ಇಲ್ಲ, BP ಜಾಸ್ತಿ ಆಗ್ತಿದೆ ಸರ್, ಇದಕ್ಕೆಲ್ಲ ಸಮಸ್ಯೆ ಇಷ್ಟಿದ್ದಾಗ ಮೊದಲು ಮಾಡಬೇಕಾಗಿರೋದು ನಿಮ್ಮ ದೇಹ ಶುದ್ಧಿ ಆಗಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ನೀವೆಷ್ಟೋ ದಿನ ಬಿಟ್ಟು ನಿಮ್ಮ ಮನೆಗೆ ಹೋಗ್ತಾ ಇದ್ದೀರಾ, ಮನೇಲಿ ತುಂಬ ಕಸ ಇದೆ, ನೀವು ಮೊದಲು ಮಾಡಬೇಕಾಗಿರೋ ಕೆಲಸ ಏನು?
ಕ್ಲೀನ್ ಮಾಡೋದು.
ಕ್ಲೀನ್. ನಿಮ್ಮ ಕಾರ್ನ ಮೊದಲು ಮಾಡೋ ಕೆಲಸ ಏನು? ಕ್ಲೀನ್. ಕ್ಲೀನಿಂಗ್ ಅನ್ನೋದಿದೆಯಲ್ಲ, ಇಡೀ ಜಗತ್ತಲ್ಲಿ ಇಷ್ಟು ನ್ಯಾಚುರಲ್ ಆಗಿ ಇಷ್ಟು ವೈಜ್ಞಾನಿಕವಾಗಿರೋ ಈ ಪದ್ಧತಿಯಿಂದ ನೀವು ಬೆಳಗ್ಗೆ ಎದ್ದು 10 ml ನಿಮ್ಮ ಬಾಯಿಗೆ ಇಟ್ಕೊಂಡ್ರಿ, 10 ನಿಮಿಷದಲ್ಲಿ ನಿಮ್ಮ ಜೊಲ್ಲಿನ ಜೊತೆ ಇದು ಬೆರೆತು ನಿಮ್ಮ ದೇಹಕ್ಕೆ ಬೇಕಾಗಿರೋ ಅತ್ಯವಶ್ಯಕ ಕೆಲವು ಕೆಮಿಕಲ್ಸ್ಗಳನ್ನ ನಿಮ್ಮ ಬಾಯಲ್ಲಿ, ರಾಸಾಯನಿಕಗಳನ್ನ ಬಾಯಲ್ಲಿ ರೆಡಿ ಮಾಡಿ ನಿಮ್ಮ ದೇಹಕ್ಕೆ ಕಳಿಸಿ ನಿಮ್ಮ ಕರುಳನ್ನು ಶುದ್ಧಿ ಮಾಡುತ್ತೆ. 2-3 ದಿನದಲ್ಲೇ ಅದು ಮಲದ ರೂಪದಲ್ಲಿ ಲೂಸ್ ಮೋಷನ್ಸ್ ಆಗುತ್ತೆ, ಹೊರಟೋಗುತ್ತೆ, ದೇಹ ತುಂಬ ಹಗುರಾಗುತ್ತೆ. ಕ್ಲೀನಿಂಗ್ ಆಯ್ತಾ? ಎರಡನೇದು, ನಿಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಸ್ಥಾಪನೆ ಆಗಬೇಕು.
ಹ್ಮ್ ಹ್ಮ್
ಯಾವುದೇ ರೋಗಕ್ಕೆ ನೇರ ನೇರ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ. ಯಾಕೆ ನೀವು ಒಂದು ಟ್ರೀಟ್ಮೆಂಟ್ ಕೊಡೋಕೆ ಹೋದ್ರೆ ಅದು ಇನ್ನೊಂದಕ್ಕೆ ಒತ್ತಡ ಆಗಿ ಸೈಡ್ ಎಫೆಕ್ಟ್ಸ್ ಅಂತ ಕೇಳ್ತೀವಿ. ಸೈಡ್ ಎಫೆಕ್ಟ್ ಇಲ್ದಲೆ ನನಗೇನಾದರೂ ಒಳ್ಳೆ ಅದ್ಭುತವಾಗಿರೋ ರಿಸಲ್ಟ್ ಬರಬೇಕು ಅಂತ ನಿಮಗೆ ಅನ್ಸಿದ್ರೆ ಅದು ರೋಗ ನಿರೋಧಕ ಶಕ್ತಿ ನಿಮ್ಮಲ್ಲಿ ಮತ್ತೆ ಪುನಶ್ಚೇತನಗೊಳ್ಳಬೇಕು. ನೀವು ಯಾವಾಗ ಹುಟ್ಟಿದಾಗ ನಿಮ್ಮ ತಾಯಿಯ ಎದೆಹಾಲಿಂದ ಕುಡಿದು ರೋಗ ನಿರೋಧಕ ಶಕ್ತಿನ ಸ್ಥಾಪಿಸ್ಕೊಂಡಿದ್ರೋ ಆ ಥರ ಇದರಲ್ಲಿ ಮತ್ತೆ ಆ ರೋಗ ನಿರೋಧಕ ಶಕ್ತಿ ಸ್ಥಾಪನೆ ಆಗುತ್ತೆ. ಸೊ ಯೋಚನೆ ಮಾಡಿ, ಬೆಳಿಗ್ಗೆ ಎದ್ದ ತಕ್ಷಣ ಇದ್ರ ಕಾಸ್ಟನ್ನ ನೀವು ಕೇಳೋದಾದ್ರೆ ಕೇವಲ 10 ರೂಪಾಯಿ ಖರ್ಚು ಬರುತ್ತೆ ಒಬ್ಬ ವ್ಯಕ್ತಿ, ಕೇವಲ 10 ರೂಪಾಯಿ. ನೀವು ಆಚೆಗಡೆ ಹೋದ್ರೆ ನಾನಾ ಥರದ್ದು ಇವರು ಏನೇನೋ ಮಾಡಕ್ಕೆ 15 ರೂಪಾಯಿ, ನಾನು ಹೆಸರು ಹೇಳಲ್ಲ, ಯಾಕೆಂದ್ರೆ ಆ ಉದ್ಯಮದವ್ರಿಗೆ ಯಾರಿಗೂ ತೊಂದರೆ ಆಗಬಾರ್ದು. ಇವತ್ತು ಹೆಲ್ತ್ ಅನ್ನೋದೇನಿದೆ, ಇವತ್ತು ನಿಮ್ಮ ಆರೋಗ್ಯ ಅನ್ನೋದೇನಿದೆ, ಈ ಆರೋಗ್ಯ ಅಂತಕ್ಕಂಥದ್ದು ಇಷ್ಟು ಸುಲಭ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ.
ಕೇವಲ 10 ರೂಪಾಯಿ. ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆಗಿರಲಿ ಯೂಸ್ ಮಾಡಿ ನೋಡಿ, ಅದರಿಂದ ಆಚೆಗೆ ಬಂದ್ಬಿಡ್ತೀರ. ಅದು ನ್ಯಾಚುರಲಿ, ಅದು ನ್ಯಾಚುರಲಿ. ಹಿಂದೆ LDLನ ಜೊತೆಗೆ ನಮ್ಮ ದೇಹದಲ್ಲಿ HDLನ ಉತ್ಪಾದನೆಗೆ ಜನ ಪ್ರಾಮುಖ್ಯತೆ ಕೊಡ್ತಾ ಇದ್ರು. ಆದರೆ ಇತ್ತೀಚಿನ ಡಯಟ್ ಏನು ಮಾಡ್ತು, ಅದು ಕೊಬ್ಬು ತಿನ್ನಬೇಡ, ಇದು ಕೊಬ್ಬು ತಿನ್ನಬೇಡ ಅಂತ ನಮ್ಮನ್ನು ಅವಾಯ್ಡ್ ಮಾಡಿಸಿದಾಗ LDL dominate ಆಗಕ್ಕೆ ಸ್ಟಾರ್ಟ್ ಆಯಿತು, ರಕ್ತನಾಳಗಳು ಬ್ಲಾಕ್ ಆದವು. ಹಾರ್ಟ್ ಅಟ್ಯಾಕ್ ಅಷ್ಟೇ ಅಲ್ಲ, ಎಷ್ಟೋ ಜನಕ್ಕೆ ಎಷ್ಟೋ ಥರ ಸಮಸ್ಯೆ ಬಗೆಹರ್ಸೋಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಸರ್ ನಾವು ಅಷ್ಟು ಜನಕ್ಕೆ ತೋರಿಸಿದ್ವಿ, ಆಯಾ ಹಾಸ್ಪಿಟ್ಲಿಗೆ ಹೋದ್ವಿ, ಇಲ್ಲಿ ಹೋದ್ವಿ, ಹಿಂಗೋದ್ವಿ, ಹಂಗೋದ್ವಿ, ನಾವು ಈ ಮಾತುಗಳು ಕೇಳ್ತಾ ಇದ್ದೀವಿ. ಯಾಕೆ? 1 ಲಕ್ಷ ಕಿಲೋಮೀಟರ್ ರಕ್ತನಾಳ ಇದೆ ನಿಮ್ಮ ದೇಹದೊಳಗೆ.
1 ಲಕ್ಷ ಕಿಲೋಮೀಟರ್.
1 ಲಕ್ಷ ಕಿಲೋಮೀಟರ್.
ಅಯ್ಯೋ.
ಹೇಗೆ ಶುದ್ಧಿ ಮಾಡ್ತೀರಾ ರಕ್ತನಾಳನ?
ಹ್ಮ್
ಹತ್ತಾರು ವರ್ಷದಲ್ಲಿ ನಿಧಾನಕ್ಕೆ ಬಂದು ಕೂತಂತಹ ಕೊಬ್ಬು ಒಂದೊಂದು ರಕ್ತನಾಳ ದೊಡ್ಡದಿದೆ, ಒಂದೊಂದು ರಕ್ತನಾಳ ಚಿಕ್ಕದಿದೆ. ಚಿಕ್ಕ ರಕ್ತನಾಳದಲ್ಲಿ ಸಾಸಿವೆ ಗಾತ್ರದ ಕೊಬ್ಬು ಅಲ್ಲಿಗೆ ಕೂತ್ರು ಸಾಕು, ನೀವು ಎಷ್ಟು ಜನ ಡಾಕ್ಟರ್ ಹತ್ರಕ್ಕೆ ಹೋದ್ರೂ ಅದನ್ನು ಕಂಡುಹಿಡಿಯೋಕ್ಕಾಗಲ್ಲ, ಅದನ್ನು ರಿಮೂವ್ ಮಾಡೋಕ್ಕಾಗಲ್ಲ. ಅದಕ್ಕಿರೋ ಒಂದು ಬೆಸ್ಟ್ ಮೆಥಡ್ ಅಂದರೆ ಬೆಳಿಗ್ಗೆ ಎದ್ದು ಇದನ್ನು ನೀವು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇದರಲ್ಲಿ HDL ಇದೆ, ಹೈ ಡೆನ್ಸಿಟಿ ಲಿಪೋಪ್ರೋಟೀನ್ಸ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಇದು ಆ LDLನ ಬಂಧಿಸಿ ತಂದು ಲಿವರಿಂದ ದೇಹದಿಂದ ಆಚೆಗೆ. ಅಂದರೆ ಯಾಕೆ ಇದನ್ನ ನಾವು ಇಟ್ಕೊಂಡ್ವಿ ಅಂತಂದ್ರೆ, ನಾವು ಪ್ರಮೋಟ್ ಮಾಡ್ತಕ್ಕಂಥ ವಸ್ತು ವ್ಯವಹಾರದ ರೂಪಕ್ಕಿಂತ ಹೆಚ್ಚಾಗಿ ಲಕ್ಷಾಂತರ ಜನ ರೈತರನ್ನ ಪ್ರತಿನಿಧಿಸಬೇಕು, ಮೊದಲನೇ ವಿಚಾರ. ಎರಡನೇ ವಿಚಾರ, ಇದು ತುಂಬ ಪ್ರಾಕೃತಿಕವಾಗಿರಬೇಕು. ನಮ್ಮ ಅಭ್ಯಾಸ ನ್ಯಾಚುರಲಿ ಇದ್ದರೆ ಮಾತ್ರ ನಾವು ಸಸ್ಟೈನ್ ಮಾಡೋಕ್ಕೆ ಅನುಕೂಲ, ಬಹಳ ದಿನದವರೆಗೂ ಉಳ್ಕೊಳಕ್ಕೆ ಅನುಕೂಲ. ಅದರ ಜೊತೆಗೆ ಈ ಮೂರನೇದೇನು, ಪ್ರಾಕ್ಟೀಸ್ ಮಾಡೋಕ್ಕೆ ಬಹಳ ಸುಲಭ ಆಗಿರಬೇಕು. ಯಾಕೆಂದರೆ ಜನ ಇವತ್ತು ತುಂಬ ಬ್ಯುಸಿಲಿದ್ದಾರೆ, ಪ್ರತಿಯೊಬ್ಬರಿಗೂ ಕಷ್ಟ, ಒತ್ತಡ, ಓಡ್ತಿರ್ತಾರೆ, ಬರ್ತಿರ್ತಾರೆ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಈ ಮೂರು ಗುಣಗಳು ಇದರಲ್ಲಿ ಬಹಳ ಈಸಿ ಆಗಿರೋದ್ರಿಂದ ಈ ಪ್ರಾಡಕ್ಟ್ನ ಅಭಿವೃದ್ಧಿ ಪಡಿಸ್ತಾ ಬಂದ್ವಿ. ನಾವು ತುಂಬ ಎಣ್ಣೆಗಳನ್ನ ಇಟ್ಟಿಲ್ಲ ಸರ್ ಇಲ್ಲಿ, ಜನರನ್ನ ಕನ್ಫ್ಯೂಸ್ ಮಾಡೋಕ್ಕೆ ನಾವು ಬಯಸ್ತಾ ಇಲ್ಲ.
ಒಂದೇ ಪ್ರಾಡಕ್ಟ್, ಇದೊಂದೇ ಪ್ರಾಡಕ್ಟ್. ಲಾಭ ನೋಡ್ತಾ ಇಲ್ಲ. ಹಂಗೆ ಲಾಭ ನೋಡಿದ್ರೆ ಎಲ್ಲ ಎಣ್ಣೆನೂ ಇಡ್ತಿದ್ದೆ ನಾನು. ಅದು ಮಾಡಿ, ಇದು ಮಾಡಿ, ಇದು ಮಾಡಿ ಮಾಡ್ತಾ ಇಲ್ಲ. ಒಂದೇ ಪ್ರಾಡಕ್ಟ್ ಮೇಲೆ ಸ್ಟಿಕ್ ಆನ್ ಆಗಿದ್ದೀವಿ. ಒಂದನ್ನೇ ಜನರಿಗೆ ಅರ್ಥ ಮಾಡಿಸ್ತಾ ಇದ್ದೀವಿ. ಇದೊಂದರಿಂದನೇ ಲಕ್ಷಾಂತರ ಜನಕ್ಕೆ ಆರೋಗ್ಯನ ಕೊಟ್ಟಿದ್ದೀವಿ. ಇವತ್ತು ನಮಗೆ ಆ ಡಿಮ್ಯಾಂಡ್ನ ಫುಲ್ಫಿಲ್ ಮಾಡೋಕ್ಕಾಗ್ತಿಲ್ಲ. ಅಷ್ಟು ಒತ್ತಡ, ಅಷ್ಟು ಪ್ರೆಷರ್. ಅಂದರೆ ಯಾರು ಆರ್ಡ್ರ್ ಕೊಟ್ಟರೆ ನಮಗೆ ಭಯ ಬರ್ತಾ ಇದೆ, ಹೆಂಗಪ್ಪ ಕೊಡೋದು ಅನ್ನೋ ಅಷ್ಟರ ಮಟ್ಟಿಗೆ ಯಶಸ್ಸನ್ನು ಇಲ್ಲಿ ಸ್ಥಾಪಿಸಿದ್ದೀವಿ ಸರ್ ನಾವು.
ಓ, ಅದ್ಭುತ.
ಮೊದಲನೇದಾಗಿ ಇದನ್ನ ಖಾಲಿ ಹೊಟ್ಟೆಲಿ ಕುಡಿಬೇಕು ಸರ್.
ಖಾಲಿ ಹೊಟ್ಟೆಲಿ?
ಖಾಲಿ ಹೊಟ್ಟೆನಲ್ಲಿ.
ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ?
ಬೆಳಿಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜುತ್ತೀರಾ ನೀವು.
ಹಾಂ ಹಾಂ
ಹಲ್ಲುಜ್ಜಿ ಬಂದ ತಕ್ಷಣ ಇಡೀ ನಿಮ್ಮ ದೇಹ ರಾತ್ರಿ ಊಟ ಆದಮೇಲೆ ಒಂದು ಫಾಸ್ಟಿಂಗ್ ಮುಗಿಸಿ ದೇಹ ತುಂಬ ಫ್ರೀ ಆಗಿರುತ್ತೆ.
ಹಾಂ ಓಕೆ. ಹ್ಞೂ
ಸೊ ದೇಹ ಫ್ರೀ ಆಗಿದ್ದಾಗ ಇದರ ಕೆಲಸ ತುಂಬ ಎಫೆಕ್ಟಿವ್ ಆಗಿರುತ್ತೆ.
ಹ್ಞೂ ಎಷ್ಟು ಎಷ್ಟು ಕುಡಿಬೇಕು?
10ರಿಂದ 15 ml, 10ರಿಂದ 15 ಬಾಯಿಗೆ ಹಾಕೊಂಡು 10 ನಿಮಿಷ ಹಿಡ್ಕೊಂಡಾಗ ಅದೇನು ಮುಕ್ಳಿಸೋದು ಅವಶ್ಯಕತೆ ಇಲ್ಲ, ಸುಮ್ಮನೆ ಹಿಡ್ಕೋಬೇಕು.
ಸುಮ್ಮ ಬಾಯಾಗ ಹಾಕ್ಕೊಳ್ಳೋದು. ಹಾಂ,
ಯಾಕೆಂದ್ರೆ ನಿಮ್ಮ ಸಲೈವದ ಜೊತೆ ಅದು ಮಿಕ್ಸ್ ಆಗಬೇಕು.
ಓಕೆ.
ನಿಮ್ಮ ಸಲೈವ ಗೊತ್ತು ನಮ್ಮ ದೇಹದ ಡಿಫಿಷಿಯನ್ಸಿ ಏನು ಅಂತ.
ಹ್ಞೂ ಹ್ಞೂ
ನಿಮ್ಮ ಸಲೈವ ಮತ್ತು ಎಣ್ಣೆ ಎರಡೂ ಸೇರಿ ಒಂದು ಅದ್ಭುತವಾದ ಅಮೃತನ ನಿಮ್ಮ ಬಾಯಲ್ಲಿ ರೆಡಿ ಮಾಡಿ ನಿಮ್ಮ ದೇಹಕ್ಕೆ 10 ನಿಮಿಷಕ್ಕೆ ಸ್ಪ್ರೆಡ್ ಮಾಡಿಬಿಡ್ತವೆ. 10 minutes it's spread. ಇದು ಮೊದಲನೇ ವಿಧಾನ. ಎರಡನೇ ವಿಧಾನ, ನೀವು ಸ್ಕಿನ್ಗೆ ಹಚ್ಚಲಿಕ್ಕೆ, ಹೇರ್ಗೆ ಹಚ್ಚಲಿಕ್ಕೆ ನಮ್ಮ ಶ್ರೀಮತಿ ಅವರೇ ಇದಕ್ಕೆ ಈ ಎಣ್ಣೆಗೇನೆ ಇನ್ನೂ ಹಲವಾರು ಹರ್ಬ್ಸ್ನ ಆ್ಯಡ್ ಮಾಡಿ ಮಾಡಿರ್ತಕ್ಕಂಥ ಪ್ರಾಡಕ್ಟ್ ಇದು ಆಯುರ್ವೇದ ಅಂತ.
ಓಕೆ.
ಅಂದರೆ ವರ್ಜಿನ್
ಇದು ಇನ್ನೊಂದು ಕೇಳ್ಬಿಡ್ತೀನಿ, ಮತ್ತೆ ಕನ್ಫ್ಯೂಷನ್ ಆಗುತ್ತೆ ಬೇಡ. ತಗೋತೀವಿ, ನಾನು ಏನಾದರೂ ತಗೋತಾ ಇದ್ದರೆ ಆಲ್ರೆಡಿ ನನಗೇನೋ ಡಿಸೀಸ್ ಇದೆ, ಟ್ಯಾಬ್ಲೆಟ್ ತಗೋತಿದ್ದೆ, ಏನೋ ತಗೋತಿದ್ದೆ ಅಂದ್ರೆ ಅದು ತೊಗೊಂಡು ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ?
100% ಸಂಬಂಧನೇ ಇಲ್ಲ. ಯಾಕೆ ಅಂತಂದ್ರೆ ಇದು ತಾಯಿ ಹಾಲು ಕುಡಿಯೋಕ್ಕೆ ಯಾವುದು ಸಂಬಂಧ ಅವಶ್ಯಕತೆಗಳಿಲ್ಲ. ಇದು ಮೆಡಿಸನ್ ಅಲ್ಲ ಸರ್.
ಓಕೆ.
ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಇಲ್ಲ ಅಂತಂದಾಗ ಯಾವ ಮೆಡಿಸನ್ನು ಕೆಲಸ ಮಾಡಲ್ಲ. ಎಲ್ಲ ಮೆಡಿಸನ್ಸು ಕೆಲಸ ಮಾಡಂಗಿದ್ದಿದ್ರೆ ಯಾರು ಸಾಯ್ತಾನೆ ಇರಲಿಲ್ಲ ಸರ್.
ಹ್ಞೂ ಹ್ಞೂ
ಮೆಡಿಸನ್ಸ್ ಕೆಲಸ ಮಾಡಬೇಕು ಅಂದ್ರೂ ನಿಮ್ಮ ದೇಹದಲ್ಲಿ ಶಕ್ತಿ ಇರಬೇಕು. ಆ ಶಕ್ತಿ ಇದರಿಂದ ಫಸ್ಟ್ ಪಡ್ಕೊಳ್ಳಿ. ನೀವು ಯಾವುದೇ ರೋಗದಿಂದ ಆಚೆಗಡೆ ಬರಬೇಕಂದ್ರೆ ಒಂದು ಪ್ರಿಪರೇಷನ್ ಇರುತ್ತೆ. ಆ ಪ್ರಿಪರೇಷನ್ ಇದು ಮಾಡುತ್ತೆ. ಆಮೇಲೆ ಆ ಟ್ರೀಟ್ಮೆಂಟು ನಿಮಗೆ ಅವಶ್ಯಕತೆ ಇದ್ದರೆ ಖಂಡಿತ ಮುಂದುವರಿಸ್ಕೊಳ್ಳಿ, ಯಾಕೆಂದರೆ ಅದಿರುತ್ತೆ. ಇದು ನಿಮಗಿಷ್ಟು ಒಂದು ಕಾಮನ್ ಸಾಮಾನ್ಯ ಜ್ಞಾನ ಇರಬೇಕು. ಏನಂತಂದರೆ ದೇಹನ ನ್ಯಾಚುರಲಿ ನಾನು ಶುದ್ಧಿ ಮಾಡಬೇಕು. ಯಾಕಂದರೆ ಈ ದೇಹ ತೊಳೆಯೋಕೆ ನಾವು ಯಾವುದೋ ಡಿಟರ್ಜೆಂಟ್ ಬಳಸೋಕ್ಕಾಗಲ್ಲ. ಶುದ್ಧವಾಗಿ ನೈಸರ್ಗಿಕವಾಗಿ ತೊಳಿಬೇಕು ಮತ್ತು ರೋಗ ನಿರೋಧಕ ಶಕ್ತಿ ನಮ್ಮ ದೇಹದಲ್ಲಿ ಸ್ಥಾಪನೆ ಆಗಬೇಕು.
ಓಕೆ. ಹಾಂ ಸರ್, ಕುಡಿಯೋದಂತೂ ಆಯಿತು, ಮತ್ತೆ ಅದಕ್ಕೆ ಯೂಸ್ ಆಗುತ್ತೆ ಸರ್?
ಸರ್, ಅಡುಗೆ ಮಾಡಲಿಕ್ಕೆ.
ಅಡುಗೆ, ಹೌದು.
ಓ, ಇದು ಇದರಲ್ಲಿ ನೀವು ಅಡುಗೆ ಮಾಡಿದ್ರಿ ಅಂತಂದರೆ ಅದರ ರುಚಿ ಅಪ್ರತಿಮವಾಗಿರುತ್ತೆ.
ಹಾಂ,
ನೋಡಿ, ವರ್ಜಿನ್ ಕೊಕೊನಟ್ ಆಯಿಲು ನಾನು ಇಷ್ಟು ಹಾಕ್ತಾ ಇದ್ದೀನಿ.
ಓಕೆ.
ಬರ್ತಿ ಎಣ್ಣೆ ಹಾಕ್ಬಿಟ್ಟು ಬೋಂಡಾನ ಮಾಡ್ತಾರೆ.
ಹ್ಞೂ
ನಮ್ಮ ಎಣ್ಣೆ ಜಾಸ್ತಿ ಬೇಕಾಗಿಲ್ಲ, ಇಷ್ಟರಲ್ಲೇ ಬೇಯುತ್ತೆ.
ಹ್ಞೂ ಓಕೆ.
ಆಮೇಲೆ ಇದರಲ್ಲಿ ಅಷ್ಟು ಕ್ಯಾಲ್ಶಿಯಂ ಇರುತ್ತೆ.
ಹ್ಞೂ
ನೀವು ಇದರಲ್ಲಿ ಏನಾದರೂ ತಿಂದ್ರಿ ಅಂತ ಅಂದರೆ ಹೆಂಗೆ ಕೊಬ್ಬರಿ ಬಿಸ್ಕೆಟ್ನ ತಿಂತೀರೋ ಅದೇ ಥರ ಫ್ಲೇವರ್, ಅದೇ ಟೇಸ್ಟ್ ಬರುತ್ತೆ.
ಈಗ ನಿಮ್ಮ ಮನೆಯಲ್ಲಿ ಡೈಲಿ ಇದ್ರದ್ದೇ ಅಡುಗೆ
ಎವ್ರಿ ಡೇ ನೀವು ಯಾರ ಬರಲಿ, ಸಾಂಬಾರ್, ಪಲ್ಯ, ಕಿಚಡಿ, ಪಲಾವು, ಜಾಸ್ತಿ ಪಲಾವ್ ನಾವು ನೈಟ್ ಹೊತ್ತು ಮಾಡ್ತೀವಿ, ಪುಳಿಯೋಗರೆ ಆಗಿರ್ಬೋದು, ನೀವು ಎನಿ ಒನ್ ಏನೇ ಮಾಡಲಿ, ಆ ವರ್ಜಿನ್ ಕೊಕೊನಟ್ ಆಯಿಲ್ ಇಲ್ಲ ಅಂದ್ರೆ ನಾವು ತಿನ್ನೋದೇ ಇಲ್ಲ.
ಬೇಕಾದ? ಹ್ಞೂ
ಇದು ಒಂದು ಪಕೋಡ. ನಾನು ಆ್ಯಕ್ಚುಲಿ ಎಲ್ಲನೂ ಹಿಂಗೆ ಹಾಕಿದ್ದೀನಿ. ಕಡಲೆ ಹಿಟ್ಟು, ಈರುಳ್ಳಿ ಮತ್ತು ನಮ್ಮದು ಬೋಂಡದ ಪೌಡ್ರು. ಇದನ್ನು ಸತತವಾಗಿ 3 ತಿಂಗಳು ತಿಂದರು ಅಂತಂದರೆ ಪೈಲ್ಸ್ ಆಗಿರ್ಬೋದು, ಏನು ಮೋಷನ್ಗೆ ಹೋಗ್ದಲೇ ಪ್ರಾಬ್ಲಮ್ ಇದೆ. ಆಮೇಲೆ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತ ಅಂದರೆ ಮೋಷನ್ ಮೇನ್ ಇಂಪಾರ್ಟೆಂಟು. ನಿಮ್ಮ ಹೊಟ್ಟೆನ ಕ್ಲೆನ್ಸಿಂಗ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ನೀವು ಒಬೆಸಿಟಿ ಬರೋದು ಯಾಕೆ ಅಂತ ಅಂದರೆ ಹೊಟ್ಟೆ ಚೆನ್ನಾಗಿದ್ರೆ ಮಾತ್ರ. ನೀವು ಚೆನ್ನಾಗಿಲ್ಲ ಅಂತ ಅಂದ್ರೆ ನಿಮಗೆ ಒಬೆಸಿಟಿ ಸ್ಟಾರ್ಟ್ ಆಯಿತು ಅಂತ. ನೀವು ಚೆನ್ನಾಗಿ ನಿಮ್ಮ ಬಾಡಿ ಕ್ಲೆನ್ಸ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ನಿಮ್ಮ ಸ್ಕಿನ್ ಟೋನ್ ಆಗಿರ್ಬೋದು, ನಿಮ್ಮ ಆಕ್ಟಿವಿಟೀಸ್ ಆಗಿರ್ಬೋದು, ಅದೆಲ್ಲ ಈ ಥರ ಪ್ರಾಬ್ಲಮ್ ಆಗುತ್ತೆ. ಕಾಯಿಲೆಗಳಿಗೆ ಕಾರಣ ಏನು ಅಂತಂದ್ರೆ ನೀನು ತಿನ್ನೋ food. First of all main oil. ನೀನು ಯಾವ ಆಯಿಲಲ್ಲಿ ಏನು ತಿಂತಾ ಇದೆಯಾ ಮೇನ್ ಇಂಪಾರ್ಟೆಂಟು. ಎಲ್ಲಾರ್ಗು ಆ್ಯಕ್ಚುಲಿ ಬೋಂಡ ಮುಚ್ಚೋ ಥರನೇ ಎಣ್ಣೆ ಕೊಡಬೇಕು, ಆಯ್ತಾ? ನೀವು ಎಲ್ಲಿ ಬೇಕಾದ್ರೂ ನೋಡಿ, ಬೋಂಡ ಜಾಸ್ತಿಗೆ ಎಣ್ಣೆ ಎಷ್ಟಿರುತ್ತೋ ಅದು ಮುಳುಗೋ ಅಷ್ಟೇ ಎಣ್ಣೆ ಹಾಕೊಳ್ಳೋದು. ಯಾರು ಹಾಫ್ ಎಣ್ಣೆ ಹಾಕೊಳ್ಳಲ್ಲ. ನಾನು ಆ್ಯಕ್ಚುಲಿ ಹಾಫ್ ಎಣ್ಣೆಲಿ ಬೋಂಡ ಮಾಡ್ತಾ ಇರೋದು. ನೀವು ಇದ್ರದ್ದು ಟೇಸ್ಟ್ ನೀವು ನೋಡ್ಬಿಟ್ಟು ನೀವೇ ಹೇಳಿ.
ಕೇರಾಮೃತ.
ಕೇರಾಮೃತ.
ತಾಜಾ ತೆಂಗಿನ ಎಣ್ಣೆ.
ಹೌದು. ಈಗ ಕೆಲವಷ್ಟು ಜನಕ್ಕೆ ಸ್ವದೇಶಿ ದಿಶಾ ಹೇಳಿದ್ರೆ ರೆಕಗ್ನೈಸ್ ಕಡಿಮೆ. ಸ್ವದೇಶ ಕೇರಾಮೃತ ಅಂದ ತಕ್ಷಣನೇ ಜನಕ್ಕೆ ಗೊತ್ತಾಗ್ಬಿಡುತ್ತೆ. ಯಾಕೆಂತ ಅಂದ್ರೆ ಈ IT field ಅಲ್ಲಿ ಇರೋರು, ಈ ಸುಧಾನಾರಾಯಣ್ ಮೂರ್ತಿ ಅವರು, ಆಮೇಲೆ ವಿಜಯ್ ಸಂಕೇಶ್ವರು, ಅವ್ರಿಗೆಲ್ಲ ಕೆಲವಷ್ಟು ಜನಗಳು ಒಂದು ಸಂಘ ಮಾಡ್ಕೊಂಡಿದ್ದಾರೆ. ಆ ಸಂಘಕ್ಕೆ ನಮ್ದು ಆಯಿಲ್ ಹೋಗುತ್ತೆ.
ಹೌದಾ?
ನಾನು ಹೇಳೋದು ತುಂಬಾ ದೊಡ್ಡ ದೊಡ್ಡವರಿಗೆ ರೀಚ್ ಆಗೋದಕ್ಕಿಂತ ಜನಸಾಮಾನ್ಯರು ಏನ್ ಸರ್ ಒಂದು 890 ರುಪೀಸ್ ಆಯ್ತಾ, ಅದನ್ನ ಒಂದ್ ಇನ್ವೆಸ್ಟ್ ಮಾಡಿ ಒಂದು ಮಂತ್ ತಿಂದ್ರಿ ಅಂತ ಅಂದ್ರೆ ನಿಮ್ಮ ಆರೋಗ್ಯನೇ ಬೇರೆ ಲೆವೆಲ್ಗಾಗಿರುತ್ತೆ. ನಿಮಗೆ ವರ್ಜಿನ್ ಕೊಕೊನಟ್ ಆಯಿಲ್ ಇಂದ ಬೇಕಾ, ವೆಯ್ಟ್ ಕಡಿಮೆ ಮಾಡ್ಕೊಬೇಕಾ, ಹೋಗ್ಬಿಟ್ಟು ಲಕ್ಷಾಂತರ ರೂಪಾಯಿ ಸುರಿದ್ಬಿಟ್ಟು ಅಲ್ಲಿ ಯಾರೋ ಹೇಳ್ತಾರೆ, ಇಲ್ಲಿ ಯಾರೋ ಹೇಳ್ತಾರೆ, ಅಲ್ಲೆಲ್ಲ ಹೋಗ್ಬಿಟ್ಟು ಸಣ್ಣ ಆಗಕ್ಕೆ ತರಬೇತಿಗಳನ್ನ ಕೊಡ್ತಾರೆ, ಆಮೇಲೆ ಇದು ಮಾಡ್ತಾರೆ. ಏನಿಲ್ಲ ಸರ್, 3 ತಿಂಗಳು ಕರೆಕ್ಟಾಗಿ ನಮ್ಮ ಮಿಲೆಟ್ಸು ಅಡುಗೆ ಮಾಡ್ಕೊಂಡು ತಿನ್ನೋದು 3 ಹೊತ್ತು.
ಅಲ್ಲ, ನನಗಂತೂ ಬಹಳ ಇಷ್ಟ ಆಗಿದ್ದು ಏನಂದ್ರೆ, ಒಂದು ನನ್ನ ಗೆಳೆಯರಿಗೆ ಹೇಳ್ತಾ ಇದ್ದೀನಿ, ಬ್ಯಾಚುಲರ್ಸ್ ಇದ್ದೀರಿ, ತಲೆನೇ ಕೆಡಿಸ್ಕೋಬೇಡಿ, ಫುಲ್ ಪಾಕೆಟ್ ತರಿಸ್ಕೊಳ್ಳಿ, ಆಯಿಲ್ ತರಿಸ್ಕೊಳ್ಳಿ, ಹೆಲ್ತಿ ಫುಡ್ ತಿನ್ನಿ.
ಹೌದು, ಅಷ್ಟೇ, ಹೌದು,
ಯಾಕಂದ್ರೆ ಊರ್ ಬಿಟ್ಟು ಊರ್ಗೆ ಹೋಗಿರ್ತೀರಿ, ಅಲ್ಲಿ ಯಾರು ಮಾಡಿ ಹಾಕೋರಿಲ್ಲ.
ಹೋಗಿರ್ತೀರಾ, ಹೌದು,
ದಿವಸ ಒಂದು ಹೋಟ್ಲು, ಆ ಎಣ್ಣೆ ಬೇರೆ,
ಎಣ್ಣೆಗಳು ಯೂಸ್ ಮಾಡಿ ಎಲ್ಲ
ಎಲ್ಲ ಬೇರೆ, ಸೊ ಮನೆಯಲ್ಲೇ ಇಂಥದ್ದನ್ನ ತರಿಸ್ಕೊಂಡು ತಿಂದ್ಬಿಟ್ರೆ ಸೂಪರ್.
ನೀವು ನೀಟಾಗಿ ಪಡ್ಡು ಬೇಕಾ, ಏನ್ ಬೇಕು ನೀಟಾಗಿ ತಗೊಂಡ್ಬಿಟ್ಟು ಒಂದ್ ನೀರಲ್ಲಿ ಕಲ್ಸ್ಕೊಳ್ಳೋದು. ಇದಕ್ಕೇನ್ ವಿದ್ಯೆ ಕಲಿಬೇಕಾಗಿಲ್ಲ, ಇಲ್ಲ ಯೂಟ್ಯೂಬ್ ನೋಡೋದು ಬೇಡ, ಇಲ್ಲ ಇಲ್ಲಿ ಹಿಂದ್ಗಡೆನೆ ಕೊಟ್ಟಿರ್ತೀವಿ ಇನ್ಸ್ಟ್ರಕ್ಷನ್. ಇಷ್ಟು ನೀರ್ ಹಾಕೋದು, ಕಲ್ಸೋದು, ಅಡ್ಗೆ ಮಾಡ್ಕೊಳ್ಳೋದು, ತಿನ್ನೋದು.
ಅಷ್ಟೇ.
ನಿಮಗೆ ಒಳ್ಳೆ ಆರೋಗ್ಯನೂ ಬಂತು, ಒಳ್ಳೆ ಕ್ಯಾಲರೀಸು ಬಂತು, ಕ್ಯಾಲರೀಸ್ ಬರ್ನು ಮಾಡಿದ್ರಿ. ಈಗ ಜಿಮ್ಗೆ ಹೋಗೋರು, ವರ್ಕೌಟ್ ಮಾಡೋರೆಲ್ಲ ಇದೇ ತರ ಡಯಟ್ ಅಂತ ಮಾಡ್ತಿರ್ತಾರೆ, ಅಂಥವ್ರಿಗೆ ಇನ್ನೂ ಉಪಯೋಗ ಇದು.
ಇದೇ ಫುಡ್ ತಗೋಬೇಕು ಅನ್ನೋರು. ಆಮೇಲೆ ವರ್ಜಿನ್ ಕೊಕೊನಟ್ ಆಯಿಲು, ಯಾರೆಲ್ಲ ಸ್ಕಿನ್ಗೆ ತುಂಬಾ ಕಷ್ಟಪಡ್ತಾ ಇದ್ದೀರಾ, ಯಾರಿಗೆಲ್ಲ ಪ್ರೆಗ್ನೆನ್ಸಿ ಇರೋರ್ಗಾಗಿರ್ಬೋದು, ಹೆಣ್ಮಕ್ಳುಗಳು, ಈಗಿನ ಹೆಣ್ಮಕ್ಳುಗಳು ಮೊಬೈಲ್ ನೋಡಿ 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 ಫುಲ್ ಬ್ಲ್ಯಾಕ್ ಸರ್ಕಲ್ ಸ್ಟಾರ್ಟ್ ಆಗ್ತದೆ. ಅದಕ್ಕೆಲ್ಲ ಸರಿ ಹೋಗ್ಬೇಕಂದ್ರೆ ಒಳ್ಳೆ ಫುಡ್ ತಿನ್ಬೇಕು. ನೀವು ಫುಡ್ ತಿಂದ್ರಿ ಅಂತ ಅಂದ್ರೆ ನಿಮ್ಮ ರೆಕಗ್ನೈಸಿಗೆ ಆಲ್ಮೋಸ್ಟ್ ಬಂದ್ಬಿಡುತ್ತೆ. ಇದೇ.
ಆಮೇಲೆ ನಾವು ನೋಡಿ, ನೀವು ಹೇಳಿದಾಗ ನನಗನ್ಸುತ್ತೆ, ನಾವೆಲ್ಲದಕ್ಕೂ ಗಮನ ಕೊಡ್ತೀವಿ, ದುಡ್ಡು ದುಡಿಯೋದ್ರ ಬಗ್ಗೆ, ಮನೆ ಕಟ್ಟೋದ್ರ ಬಗ್ಗೆ, ಎಲ್ಲದೂ ಟೋಟಲ್ ಆಗಿ ಆರೋಗ್ಯನ ನೆಗ್ಲೆಕ್ಟ್ ಮಾಡ್ತಾನೆ ಬಂದಿದ್ದೀವಿ ಅಲ್ವಾ?
ಹಾ ಸರ್. ಹೌದು. ಹೌದು. ಟೋಟಲಿ. ಹೌದು ಹೌದು.
ಸೊ ಅದೆಲ್ಲ ನೀವು ಆನಂದ ಪಡಬೇಕು ಅಂದ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿದ್ದಾಗ ಮಾತ್ರ ಅವೆಲ್ಲ ದಕ್ಕತ್ತೆ.
ಚೆನ್ನಾಗಿದ್ ಮಾತ್ರ. ಹೌದು ಹೌದೌದೌದು.
ಇಲ್ಲ ಅಂದ್ರೆ ನೀವು ಎಷ್ಟು ಆಸ್ತಿ ಮಾಡಿ ಏನ್ ಪ್ರಯೋಜನ?
ಇದರಲ್ಲಿ ನೀವೇನಾದರೂ ಅಡುಗೆ ಮಾಡಿದ್ರಿ ಅಂತಂದರೆ ಅದು ಹೇಗಿರುತ್ತೆ ಅಂದರೆ ಆಹಾರ ತಣ್ಣಗೆ ಆದಂಗೆಲ್ಲ ರುಚಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಓಹೋ.
ಬೆಳಗ್ಗೆ ಉಪ್ಪಿಟ್ಟು ಮಧ್ಯಾಹ್ನಕ್ಕೆ ಚೆನ್ನಾಗಿರುತ್ತೆ, ಮಧ್ಯಾಹ್ನದ್ದು ಸಂಜೆಗೆ ಚೆನ್ನಾಗಿರುತ್ತೆ. ಸಂಜೆ ಉಪ್ಪಿಟ್ಟು ಉಳಿದ್ರೆ ಫ್ರಿಜ್ಜಿಗಿಡೋ ಅವಶ್ಯಕತೆ ಇಲ್ಲ, ಅದನ್ನು ಹಾಗೇ ಇಟ್ಟರೂ ಕೂಡ ಉಪ್ಪಿಟ್ಟು ಕೆಡಲ್ಲ 36 ಅವರ್ಸ್.
ಹ್ಮ್
ಯಾಕೆ ಅಂತಂದರೆ anti fungal, antiviral, anti bacterial ಇರ್ತಕ್ಕಂಥ ಜಗತ್ತಿನ ಏಕಮಾತ್ರ ಅಮೃತ.
ಹ್ಮ್
ಅಂದರೆ ಅದ್ಭುತವಾಗಿರುತ್ತೆ. ನೀವು ಯಾವ ಅಡುಗೆನಾದ್ರು ಮಾಡಿ, ವೆಜ್ ಆರ್ ನಾನ್ ವೆಜ್, ಎಲ್ಲ ಅಡುಗೆ ತುಂಬ ಡಿಫ್ರೆಂಟ್ ಆಗಿ, ಅಂದರೆ ಕಮ್ಟು ವಾಸನೆ ಬರಲ್ಲ. ಆ್ಯಂಡ್ ಡೀಪ್ ಫ್ರೈ ಅಂತ ಬಂದರೆ ಲೈಕ್ ಚಕ್ಲಿ, ಕೋಡ್ಬಳೆ ಅಥವಾ ಬೋಂಡ ಬಜ್ಜಿಗಳು. Bonda actually that's too good, ಯಾಕೆಂದ್ರೆ ಅದರಲ್ಲಿ ಕಡಲೆ ಹಿಟ್ಟಿರುತ್ತೆ. ಯಾವಾಗ ನೀವು ಆ ವಿಷಪೂರಿತ ಎಣ್ಣೆಲಿ ನಾವು ಅದನ್ನ ಕರಿತೀವೋ, ವಿಜ್ಞಾನ ಏನು ಹೇಳುತ್ತೆ, 150 ಡಿಗ್ರಿಗಿಂತ ಹೆಚ್ಚು ಕಾದ ಎಣ್ಣೆ ಆ ಕರಿಯ ಪದಾರ್ಥ ಎಲ್ಲ ವಿಷ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಆದರೆ ಭೂಮಿ ಮೇಲೆ ಇದೊಂದು ಎಣ್ಣೆ ಏನಿದೆ, ಎಣ್ಣೆ ವಿಷ ಆಗೋದ್ಕಿಂತ ಮುಂಚೆ ಆವಿಯಾಗತ್ತೆ.
ಹ್ಮ್ ಹ್ಮ್ ಹ್ಮ್
142 ಡಿಗ್ರಿಗೆ ಆವಿಯಾಗೋಗುತ್ತೆ. ಅಂದರೆ ಎಣ್ಣೆ ವಿಷ ಆಗೋ ತನಕ ತುಂಬ ಕಡಿಮೆ ಉರಿನಲ್ಲಿ ನೀವು ಹಾಕುವ ಪದಾರ್ಥಗಳನ್ನ ಬೇಯಿಸಿ ಕೊಡುವಂಥ ಅಮೃತ ಇದಾಗಿರೋದ್ರಿಂದ ನೀವೇನೇ ಕರೆದಿರೋ ಫುಡ್ ತಿಂದರೂ ನಿಮಗೆ ಹೆವಿ ಅನ್ಸಲ್ಲ. ವಡೆ ಇರ್ಬೋದು, ಇಡ್ಲಿ ಅಥವಾ ಬೋಂಡಗಳಿರ್ಬೋದು, ಚಕ್ಲಿ ಕೋಡ್ಬಳೆ. ಆ ಚಕ್ಲಿ ಕೋಡ್ಬಳೆದೆಲ್ಲ ಸೆಲ್ಫ್ ಲೈಫು ನಮ್ಮದು 15 ದಿನಕ್ಕೆ ಹಾಳಾಗುತ್ತೆ. ನಿಪ್ಪಟ್ಟೆಲ್ಲ ಮನೇಲಿ ಮಾಡ್ತಾರಲ್ಲ, ಇದರಲ್ಲಿ ನೀವು 6-7 ತಿಂಗಳಿಟ್ರು ನಿಪ್ಪಟ್ಟು ಕೆಡಲ್ಲ. ಯಾಕೆ ಅಂತಂದರೆ anti fungal, antiviral, anti bacterial. ಇದರಿಂದ ನಿಮ್ಮ ಕಿಚನ್ ಇದೇನಾದರೂ ಎಂಟರ್ ಆಯಿತು ಅಂತಂದಾಗ ನಿಮ್ಮ ಹೋಲ್ ಫುಡ್ ಬದಲಾಗುತ್ತೆ. ನಂದೊಂದು ಕಳಕಳಿ ಇದೆ ವೀಕ್ಷಕರಿಗೆ, ಏನಂತಂದರೆ ದಯವಿಟ್ಟು ನಿಮ್ಮ ಅಡುಗೆ ಮನೆಯನ್ನು ಜಸ್ಟ್ ಆಹಾರ ಬೇಯಿಸೋದು ಜಾಗ ಅಂತ ಅಂದ್ಕೋಬೇಡಿ.
ಹ್ಮ್ ಹೇಳಿ.
ನಿಮ್ಮ ವಂಶಗಳು ರೆಡಿ ಆಗ್ತಕ್ಕಂಥ ಜಾಗ ಅದು.
ವಂಶಗಳು
ವಂಶಗಳು ರೆಡಿ ಆಗೋದು. ಈಗ ಎಕ್ಸಾಂಪಲ್, ನನ್ನ ಮಗ ಇದ್ದಾನೆ ನನಗೆ, ಅವನು 10ನೇ ಕ್ಲಾಸ್ ಓದ್ತಾ ಇದ್ದಾನೆ, ಬೆಂಗಳೂರಲ್ಲಿ ಇದ್ದಾನೆ.
ಹ್ಮ್ ಹ್ಮ್
ಈಗ ನನಗೆ ಮೊಮ್ಮಗ ಅವನಿಂದನೇ ಬರಬೇಕು.
ಹ್ಮ್
ನನ್ನ ಮೊಮ್ಮಗನ್ನ ನಾನು ಈಗ ಎಲ್ಲಿ ರೆಡಿ ಮಾಡಬೇಕು? ನಮ್ಮ ಅಡುಗೆ ಮನೇಲೇ ರೆಡಿ ಮಾಡಬೇಕು. ನನ್ನ ಮಗ ತುಂಬ ಗಟ್ಟಿಮುಟ್ಟಾಗಿದ್ದು, ತುಂಬ ತಾಕತ್ತಾಗಿದ್ದರೆ ನನ್ನ ಮೊಮ್ಮಗ ಸರಿಯಾಗಿ ಬರ್ತಾನೆ. ಹಂಗಾದ್ರೆ ಮೊಮ್ಮಗನ ರೆಡಿ ಮಾಡೋ ಜಾಗ ಯಾವುದು, ಮರಿಮಗನ ರೆಡಿ ಮಾಡೋ ಜಾಗ ಯಾವುದು ಅಂದರೆ ನಮ್ಮ ಅಡುಗೆ ಮನೆ ಏನಿದೆ ನಮ್ಮ ವಂಶವನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಜಾಗ. ಅಂಥ ಅಡುಗೆ ಮನೆಗೆ ಯಾವುದ್ಯಾವುದೋ ಕೆಮಿಕಲ್ ಪ್ರಾಡಕ್ಟ್ಸಿಗೆ ಅವಕಾಶವನ್ನು ಕೊಡಬೇಡಿ. ಎಷ್ಟಾಗುತ್ತೋ ಅಷ್ಟು ತಡೀರಿ. ಯಾಕೆ ಅಂತಂದರೆ ಆಹಾರ ಯಾವಾಗ ಔಷಧಿ ಆಗುತ್ತೋ ಔಷಧಿ ಅವಶ್ಯಕತೆ ಇರಲ್ಲ. ಇದು ನಮ್ಮ ಕಳಕಳಿ.
ಅದ್ಭುತ ಸರ್. ಓಕೆ,
ಖಂಡಿತ.
ಹೊಸ ಡೆಫಿನೇಷನ್ ಇದು.
Definitely it's very
Okay.